ಹ್ಮ್
ನಾವು ಸಣ್ಣಕಿಂದ ಹುಟ್ಟದಾರ್ಬಿಂದ ಮೀನೇ ಹೆಚ್ಚು ತಿಂದದ್ದು.
ಹ್ಮ್
ಅವಾಗೆಲ್ಲ ರೇಟ್ ಇಲ್ಲ ಅಲ್ಲ ಮೀನಿಗೆ.
ಹ್ಮ್
10 ರೂಪಾಯಿ ಕೊಟ್ಟರೆ 10 ಬಂಗಡಿ ಸಿಗ್ತಿತ್ತು. ಈಗ 100 ರೂಪಾಯಿ ಕೊಟ್ಟರು 10 ಬಂಗಡಿ ಸಿಕ್ಕೋದಿಲ್ಲ.
ಹ್ಮ್.
ಈಗ ಎಂತ ನಮ್ಮ ಮನ್ಸಿನಾಗ ಎಂತದ್ದು, ಒಂದ್ ಸ್ವಲ್ಪ ಕಲ್ತಿರ ಏನಾರು ಒಂದ್ ಇದ್ರಾಗ ಆತಿತ್ತು ಇದ್ದಿತ್ತು ಮಾಡ್ರಿ. ಈಗ ಎಲ್ಲರೂ ಇಂಗ್ಲೀಷನ್ನ ಮಾತಾಡುತ್ತೆ, ನಮ್ಗೆ ಎಂತಂದ್ರೆ ಗೊತ್ತಾಗ್ತಿಲ್ಲ, ಎಂತ ಮಾಡೋದು ಹೇಳಿ. ಈಗ ಎಂತ ಮಾಡ್ರು ಪ್ರಯೋಜನ ಇಲ್ಲ, ಎಲ್ಲ ಮಿಂಚಿ ಹೋದ ಕಾರ್ಯಕ್ರಮ ಚಿಂತಿಸಿ ಫಲ ಏನಂತ ಹೇಳಿದಾಗೆ ನನ್ನ ಹೆಸರಿನ ನಂಗಿನವ್ರು ಯಾರು ಇಲ್ಲಿ 100ಕ್ಕೊಬ್ಬ ಎಲ್ಲರೂ ಈಗ ನನ್ನ ಹೆಸರು ಕೇಳಿಕೊಳ್ಳೆ, ಹಾ ನಿಮ್ಮ ಹೆಸರು ಮರ್ರೆ ಬುದ್ಧಿವಂತನ, ನಾವು ಎಲ್ಲೆಲ್ಲೂ ಕೇಳಿಲ್ಲ ಮರ್ರೆ ಅಂದ್ರೆ.
ಹೌದಲ್ಲ, ಇಲ್ಲ ಇಲ್ಲಿ ಎಲ್ಲೂ ಇಲ್ಲ. ಈಗ
ಹಾಗೆ ಹಿಂಗೆ ಮಾಡಿ ಒಂದ್ 4ನೇ ಕ್ಲಾಸ್ ಕಲ್ತು. ಕಲ್ಸುದೇ ಕಷ್ಟ ಅಲ್ಲ, 3 ಜನ ಅಲ್ಲ, ಅವರಿಬ್ರು ಸಾಲಿ ಕಲ್ತ್ರು. ಮಗ ಎಲ್ಲರೂ ಸಾಲಿಗೆ ವಾರ ಆತಿಲ್ಲ, ಗೆದ್ದಿ ಹುಡುಗರಿಲ್ಲ, ನೀ ಮನೆಗೆ ಐಕು ಅಂದ್ರು. 25-30 ವರ್ಷದ ಹಿಂದೆ ಒಬ್ಬ 10ನೇ ಕ್ಲಾಸ್ ಕಲ್ತ್ರೆ ಅವನಿಗೆ ಬ್ಯಾಂಕಿನ ಕೆಲಸ ಕೊಡ್ತಿದ್ದೀರಿ.
ಹೌದು.
ಈಗ ನಾವು ಆಲೋಚನೆ ಮಾಡೋಣ, ನಾವು ಆವಾಗ ಒಂದು ಏನಾದ್ರು ಮಾಡಿ ಒಂದು 10ನೇ ಕ್ಲಾಸ್ ಕಲ್ತೀರೆ ಒಂದು ಬ್ಯಾಂಕಿನಾಗ ಒಂದು ಕೆಲಸ ಸಿಗ್ತೈತಿ ಅಂತ ಹೇಳಿ P1 ಕೆಲಸವ್ರು ಕೊಡ್ತಿದ್ದೀರಿ.
ಹಾ, ಹೌದು.
ಈಗ ಡಿಗ್ರಿ ಕಲ್ತನಿಗೂ ಕೊಡುವುದಿಲ್ಲ.
ಹ್ಮ್ ಹ್ಮ್.
ಎಂತ ಕಾಲ ಬಂತು ಮಾರ್ರೆ.
ಅಲ್ಲ,
ಹಾ,
ಎಲ್ರಿಗೂ ನಮಸ್ಕಾರ. eedina.com ಪಾಡ್ಕಾಸ್ಟ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಸಹ್ಯಾದ್ರಿ ನಾಗರಾಜ್. ನಾನಿವತ್ತು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ತಗ್ಗರ್ಸೆ ಗ್ರಾಮದ ಉದ್ದಬೆಟ್ಟು ಅನ್ನೋ ಊರಲ್ಲಿದ್ದೀನಿ. ಈ ಊರಿನಲ್ಲಿ ಬುದ್ಧಿವಂತ ಅನ್ನೋ ವ್ಯಕ್ತಿಯೊಬ್ಬರು ನಮಗೆ ಮಾತಿಗೆ ಸಿಕ್ಕಿದ್ದಾರೆ. ಇವರೇ ಆ ಬುದ್ಧಿವಂತ. ಅವರನ್ನ ವರಸೆಯಲ್ಲಿ ಅವರ ಅಳಿಯ ಆಗ್ಬೇಕಾಗಿರೋ ಗೌತಮ್ ತಗ್ಗರ್ಸೆ ಅವರು ಮಾತಾಡಿಸ್ತಿದ್ದಾರೆ.
ನಿಮ್ಮ ಹೆಸರೆಂತ ಅಣ್ಣ?
ನನ್ನ ಹೆಸರು ಬುದ್ಧಿವಂತ, ಊರು ಉದ್ದಬೆಟ್ಟು, ತಗ್ಗರ್ಸೆ,
ಹಾ, ಊರು ಯಾವ ಗ್ರಾಮಕ್ಕೆ? ತಗರ್ಸೆ ಗ್ರಾಮವ?
ತಗ್ಗರ್ಸೆ ಗ್ರಾಮ,
ತಾಲೂಕು
ತಾಲೂಕು ಬೈಂದೂರು.
ಬೈಂದೂರು. ಮತ್ತೆ ನೀವು ಎಷ್ಟು ಜನ ಮಕ್ಕಳು? ಅಮ್ಮ ಅಪ್ಪ?
ನಾವು ಒಟ್ಟು 6 ಜನ, 6 ಜನ ಮಕ್ಕಳು, 3 ಜನ ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು.
ಹ್ಮ್ ಹ್ಮ್
ಈಗ ಮನೆಯಲ್ಲಿರು ನಾವಿಬ್ರು, ಅವರೆಲ್ಲ ಹೆಣ್ಮಕ್ಳೆಲ್ಲ ತಂಗಿದಿಕ್ಳಿಬ್ರು ಗಂಡನೊಟ್ಟಿಗಿದ್ರ.
ಹ್ಮ್
ಈಗ ನಾವಿಬ್ಬರೇ ಇರುವುದಿಲ್ಲ.
ಹ್ಮ್. ಇದು ಮಕ್ಕಳು ಮದುವೆ?
ಮಕ್ಕಳು ಅವರ ತಾಯಿ ಮನೆಯಲ್ಲಿದ್ದರು.
ಹ್ಮ್ ಹ್ಮ್.
2 ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು.
ಇದು ನಿಮ್ದು ಇದು ಶಾಲೆ ವಿದ್ಯಾಭ್ಯಾಸ ಎಲ್ಲ?
ಆ ಕತೆ ಹೇಳ್ರಿ ಅಂತ ಕತೆ. ವಿದ್ಯಾಭ್ಯಾಸ ಅಂದ್ರೆ ಆಗಳಿಗೆಲ್ಲ ಕಷ್ಟ ಅಲ್ಲ ಭಾರಿ. ತಂದೆ ತಾಯಿ ಎಲ್ಲ ಕೂಲಿ ಮಾಡಿ ಕೆಲಸ ಮಾಡೋದಲ್ಲ, ಆವಾಗೆಲ್ಲ ಕಲಿಸೋದೇ ಕಷ್ಟ ನಮ್ಗಷ್ಟು ಜನಿಗೆ.
ಹ್ಮ್.
ನಾವು ಹೆಚ್ಚಿಗೆ ವಿದ್ಯೆ ಕಲೀಲ್ಲ, ಒಂದು 5ನೇ ಕ್ಲಾಸ್ ಕಲ್ತ್ರೆ ಅಷ್ಟೇ.
ಯಾವ ಶಾಲೆಗೆ ಹೋದ್ದು?
ಮೈಡಿ ಶಾಲೆ, ಧರ್ಮಸ್ಥಳ ಶಾಲೆಗೆ ಹೋದ್.
ಹಾ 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 ಹಾ.
ಭಾರಿ ಕಷ್ಟ ಅಲ್ಲ ಮಾರ್ರೆ, ಊಟಕ್ಕೆ ಕಷ್ಟ ಆಗಳಿಕೆ, ಊಟ ನಮ್ಮದು ಉಂಬುದೇ ಕಷ್ಟ ಇತ್ತು.
ಹ್ಮ್ ಹ್ಮ್
ಆ ಲೆಕ್ಕದಾಗ ನಾವು ಶಾಲೆ ಕಲಿಯೋದು ಹೆಂಗೆ? ಗೌರ್ಮೆಂಟ್ ಶಾಲೆ ಎಲ್ಲ ಆಗಳಿಕೆ ಯಾರು ಎಂಥ ಫೀಸ್ ಕಟ್ಗಾರಿಲ್ಲ ಅಂತ ಇಲ್ಲ, ಊಟನೂ ಇಲ್ಲ ಶಾಲೆಗೆ.
ಹ್ಮ್
ಈಗೆಲ್ಲ ಶಾಲೆಗೆಲ್ಲ ಊಟ ಇತ್ತಲ್ಲ, ನಮಗೆಲ್ಲ ಊಟ ಇತ್ತು ಆವಾಗ. ಅಂದ್ರೆ 2 ಮೈಲ್ ಆತು ಇಲ್ಲಿಂದ ಅಲ್ಲಿಗೆ.
ಹ್ಮ್
ಇಲ್ಲಿಂದ ಓಲಿ ಕೊಡಿ ಆಗಳಿಗೆ ಶಾಲೆ ವಾಪಸ್. ಈಗ ನೋಡಿ ಈ ಕೊಡಿ ಇಲ್ಲ, ಒಂದು ಕೊಡೆಗೆ 3 ಜನ ವಾಪಸ್ ಕಾಣಿ.
ಹ್ಮ್
ಮಳೆ ಜೋರಾದ ಕೂಡಲೇ 3 ಜನ ಒಟ್ಟಾಗಿ ಒಂದು ಗೆದ್ದೆ ಅಂಚನೆ ನಿಂತ್ಕೊಂಬುದು.
ಹಾ.
ಆಮೇಲೆ ಮಾರ್ರೆ ಅಂತ ಮಾಡೋದು, ಮತ್ತೆ ಓಡು ಶುರು ಮಾಡೋದು. ಶಾಲೆ ತಡತ್ತಲ್ಲ, 1 ಗಂಟೆ ಕರೆಕ್ಟ್ ಹೋಗಿ ಮುಟ್ಕಣ್ಕಲ್ಲ. 12:30 ಶಾಲೆ ಬಿಟ್ಟರೆ 1:30 ಹೋಗಿ ಮುಟ್ಕಣ್ಕಲ್ಲ. 2 ಮೈಲ್ ಆತು ಇಲ್ಲಿಂದ ಅಲ್ಲಿ. ರೋಡ್ ಇಲ್ಲ, ಸೈಕಲ್ ಇಲ್ಲ, ಎಂತ ಇಲ್ಲ, ಗೆದ್ದೆ ಅಂಚಿನ ಓಟ ನಮ್ದು. ತಡಾರ್ ಮಾಡ್ರೇನಿಲ್ಲ ಹೊಡಿತ್ರು. ಈಗಳಿನ ಹಂಗಲ್ಲ, ಈಗಳ ಮಕ್ಳಿಗೆ ಹೊಡೆದ ಕೂಡಲೇ ಮನೆಯವ್ರು ಬರ್ತಾರಲ್ಲ, ಆಗಳಿನ ಹಂಗೆ ಅಲ್ಲದೆ ಮಾರ್ರೆ. ಈಗ ತಡವಾಯ್ತಂದ್ರೆ ಏನಿಲ್ಲ, ನಮ್ಮ ಸಮ ಬಿತ್ತಂದ ಲೆಕ್ಕವೇ ಸಮ ಒಯ್ಲು ಹೊಡಿದ್ರು. ಬೆತ್ತದ ಕೋಲು ಹೊಡಿಯಾಬ್ರಿಗೆ ಕೊಡ್ತರು.
ಯಾವ ಟೀಚರ್?
ಆ ಹೆದರಿಕೆ ಮೇಲೆ ಓಡೋದು ನಾವು ಆಗಲಿ ಶಾಲೆಗೆ. ಮತ್ತೆಂತ ಮಾಡೋದು?
ಮಾಸ್ಟರ್ ಯಾರೆಲ್ಲ ಇದ್ರಲ್ಲ ಈಗ?
ಮಾಸ್ಟರ್ ಸದಸ್ಯ ಮಾಸ್ಟರ್ ಇದ್ದಿರು ಅವ್ರು ಧರ್ಮಸ್ಥಳ, ಇಲ್ಲಿ ಧರ್ಮಸ್ಥಳದಿಂದ ಬಂದಾರ.
ಹ್ಮ್ ಹ್ಮ್
ಸೋಮಶೇಖರ್ ಮಾಸ್ಟರ್ ಇದ್ದರು, ಬಾಲಕೃಷ್ಣ ಮಾಸ್ಟರ್ ಇದ್ರು.
ಹ್ಮ್ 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 ಹ್ಮ್.
ಅವರೆಲ್ಲ ಹಳೆಯರ ಈಗ. ನಮಗೆ ನಾವು 50 ವರ್ಷಕ್ಕೆ ಹತ್ರ ಬಂತು, ಅವರೆಲ್ಲ ಎಲ್ಲಿದ್ರು?
ಈಗ ಎಲ್ಲಾರು ಸಿಕ್ಕತ್ರ ಮಾತಾಡೋಕೆ?
ಸಿಕ್ಕತ್ರ ಸಿಕ್ಕರೆ ನಮ್ಮನ್ನ ಕಂಡ್ರೆ ಹೇಗೆ ಬತ್. ನಮ್ದು ಆಗಳಿಗೆಲ್ಲ ಹೊಡ್ತಾ ಜಾಸ್ತಿ. ಹೂವಿನ ಗಿಡ ಎಲ್ಲ ಎದುರು ನೀಡ್ತಾರೆ ಇಲ್ಲಿ ಶಾಲೆ ಬಿಡುವತ್ತಿಗೆ ನಮ್ಗೆ ಗೋಲಿ ಆಡುವುದು ಆಟದೇ ಗಡ್ಬಿಡಿ. ಅವ್ರು ಪಾಠ ಎಲ್ಲ ಬರ್ಕೊಂಬನ್ನಿ ಅಂದ್ರೆ ನಾವು ರಾತ್ರಿ ಚಿಮಣಿ ಬೆಳಕಿಗೆಲ್ಲ ಬರುವುದೇ. ಈಗಲೂ ತಕ ಬಂದು ಇಲ್ಲಿ ಮಳೆಗೆಲ್ಲ ಶಾಲೆಗೆಲ್ಲ ಮಣ್ಣಿನ ಗೋಡಿ ಅಲ್ಲ, ಅದಕ್ಕೆ ಮಳೆ ಹೊಡೆದಿರ್ತಾರ, ಅದು ಕೋಳು ಸಾಕುದು, ಗೋಲಿ ಆಡು ಓಡುದು. ಕಪ್ಪಾಬ್ರೆ ಗೋಲಿ ಆಟ ನಮ್ದು. ಮಳೆ ಇಲ್ಲ ಅಂದ್ರೆ ಗೋಲಿ ಆಟವೇ.
ಹ್ಮ್.
ಆಮೇಲೆ ಎಂತ ಮಾಡುದ, ಏನಿಲ್ಲ, ಶಾಲೆ ಬಿಡು ತಡವರ್ಕೊಳ್ಳಿ ಮೆಟ್ಲಾಗೆಲ್ಲ ಇಳಿದು ಬರ್ಕ. ಕೆಲವು ದಿವಸ ಎಂತ ಮಾಡಿದೆ, ಒಂದಿವ್ಸ ನಾನು ಹೂವಿನ ಗಿಡದ ಮೇಲೆ ಹಾರೋದು, ಬಪ್ಪತಿ ಸಾಮಾ ಕೊಟ್ಟಿರು ಒಂದಿಷ್ಟು. ನಾನು ಹೆಚ್ಚಿನ ಹಾಗೆ ಮಾಡಿದೆ, ಹೂವಿನ ಗಿಡವಲ್ಲ ಎದುರು ನೆಟ್ಟಿರ ಬಣ್ಣದ ಗಿಡ ಅಲ್ಲ, ಆ ಗಿಡದ ಮೇಲೆ ಹಾರುತ್ತೆ, ಹೊಡೆದೇ ಹೊಡೆದು ಅಂತ ಹೇಳುದ್ ಮರ್ರಿ. ಈಗಳಿನ ಮಕ್ಳಿಗೆಲ್ಲ ಆ ಥರ ಇದೆ ಇಲ್ಲಿ. ಈಗಿನ ಮಕ್ಳು ಒಂದ್ ದಿವ್ಸ ಹೊಡೆದು ಅಂದ್ರೆ ಮತ್ತೆ ಮರ್ದಿ ಸಾಲಿಗೆ ಹೋಗ್ತಿಲ್ಲ, ಅಪ್ಪ ಇಬ್ರು ಬೇಕತ್ ಕಳಿಕೊಂಡು ಹೋಗು. ನಮ್ಮನ್ನ ಕೇಮರಿ ಇಲ್ಲ, ಇಲ್ಲಿ ಮನೆ ಬಂದು ಹೇಳ್ರಿ ಇವ್ರು ಏಡು ಹೊಡಿತ್ರು, ಇಲ್ಲಿ ಬಿತ್ತಂ ಲೆಕ್ಕವೆ.
ಈಗ
ಹಾಗೆ ಹಿಂಗೆ ಮಾಡಿ ಒಂದ್ 4ನೇ ಕ್ಲಾಸ್ ಕಲ್ತು. ಕಲ್ಸುದೇ ಕಷ್ಟ ಅಲ್ಲ, 3 ಜನ ಅಲ್ಲ, ಅವರಿಬ್ರು ಸಾಲಿ ಕಲ್ತ್ರು.
ಹಾ.
ಕಡೆಗೆ ಅಂತ ಐತೆ, ನಮ್ಮೆಲ್ಲ ಗೆದ್ದಿ ಹುಡುಗರೊಬ್ರು ಬೇಕಲ್ಲ. ನಮ್ಗೆ ಅಷ್ಟೊತ್ತಿಗೆ 12-13 ವರ್ಷ ಆಯ್ತು.
ಹ್ಮ್.
ಮಗ ಎಲ್ಲರೂ ಸಾಲಿಗೆ ವಾರ ಆತಿಲ್ಲ, ಗೆದ್ದಿ ಹುಡುಗರಿಲ್ಲ, ನೀ ಮನೆಗೆ ಆಯ್ಕು ಅಂದ್ರು. ನಮ್ಮ ಮನ್ಸಿಗೆ ಹೋದಂಬಾಗೈತಿ. ಈಗ ಎಂತ ಐತೆ ನಮ್ಮ ಮನ್ಸಿನಾಗ ಎಂತೈತೆ, ಒಂದ್ ಸ್ವಲ್ಪ ಕಲ್ತಿರ ಏನಾರು ಒಂದ್ ಇದ್ರಾಗ ಆತಿ ತಮ್ಮಗೆ ಇದ್ದಿತ್ತು ಮಾಡ್ರಿ. ಈಗ ಎಲ್ಲರೂ ಇಂಗ್ಲೀಷನ್ನ ಮಾತಾಡುತ್ತೆ, ನಮ್ಗೆ ಎಂತಂದ್ರೆ ಗೊತ್ತಾತಿಲ್ಲ, ಎಂತ ಮಾಡೋದು ಹೇಳಿ. ನಮ್ಮ ಹಣೆಯಲ್ಲಿ ಬರೋದೇ ಅಷ್ಟು. ಆವಾಗ ಮಾಸ್ಟ್ರು ಎಲ್ಲ ಹೇಳಿಕೊಟ್ಟದ್ದು ಈಗ ಆಲೋಚನೆ ಆಯ್ತು, ನಮ್ಮ ಒಳ್ಳೇದಕ್ಕೆಂಬ ಇದ್ದಿತ್ತು. ಈಗ ಎಂತ ಮಾಡ್ರು ಪ್ರಯೋಜನ ಇಲ್ಲ, ಎಲ್ಲ ಮಿಂಚಿ ಹೋದ ಕಾರ್ಯಕ್ರಮ ಚಿಂತಿಸಿ ಫಲ ಏನಂತ ಹೇಳಿದಾಗೆ ಒಟ್ಟು ಅವರಿಬ್ರು ಕಲ್ತಿರ್ ಶಾಲೆ, ನಾವ್ ಯಾರೆಲ್ಲ ಕಲೀಲ್ಲ.
ಹಾ
ಎಲ್ಲ ನಾವು ಅಂದ್ರೆ ನನ್ನ ಅಕ್ಕ ನಾನು ಇಬ್ಬರೇ ಸಹ ಹೆಚ್ಚು ವಿದ್ಯೆ ಕಲೀಲ್ಲ, ಕಡೆಗೆಲ್ಲರೂ ಕಲ್ತಿರ್ ವಿದ್ಯೆ.
ಹಾ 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 ಹಾ.
ಭಾರಿ ಕಷ್ಟನೇ. ಈಗ ನಾನು ಎಂತ ಇದು ಕೂಲಿ ಮಾಡೋ ಕೆಲಸ ನಮ್, ಮತ್ತೇನು ಕೆಲಸ ಇಲ್ಲ.
ಅಪ್ಪ ಅಮ್ಮ ಎಂತ ಮಾಡ್ತಿರ್ತಾರ ಕೆಲ್ಸ?
ಅಪ್ಪ ಅಮ್ಮ ಈಗ ಇಲ್ಲ, ಆವಾಗ ಅಪ್ಪನಿಗೆ ಇದೇ ಕೂಲಿ ಕೆಲಸ ಮಾಡೋದು.
ಹ್ಮ್
ಅಮ್ಮ ಮೀನು ವ್ಯಾಪಾರ, ನಾವು ಮೊಗವೀರ ಪೈಕಿರಲ್ಲ, ಮೀನು ವ್ಯಾಪಾರ ಮಾಡಿ ಅಷ್ಟು ಜನ ಮೀನು ವ್ಯಾಪಾರ ಮಾಡಿ.
ಹ್ಮ್ ಹ್ಮ್
ಆ ಜಮೀನೆಲ್ಲ ಹೇಳುವಷ್ಟಿಲ್ಲ, ಒಂದು ಸ್ವಲ್ಪ ಜಮೀನು ಇರುವುದಲ್ಲ.
ಹ್ಮ್
ಈ ನಮ್ಮನ್ನೆಲ್ಲ ವಿದ್ಯೆ ಕಲಿಸೋದೇ ಭಾರಿ ಕಷ್ಟ ಆಯ್ತು ಆವಾಗ.
ಹ್ಮ್ ಹ್ಮ್ ಹ್ಮ್.
ಅವ್ರು ಯಾರು ಇಲ್ಲ, ಅವರೆಲ್ಲ ತಂದೆ ತಾಯಿ ಎಲ್ಲ ಸೇರಿ ಹೋದ್ರು.
ಅಲ್ಲ, ಇದು ಮೀನಂದ್ರೆ ಮಾರ್ಕೆಟಿಗೆ ಹೋಗಿ?
ಅಲ್ಲೇ ಮೀನು ಹಿಡುವಲ್ಲೇ ಹೋಗಿ ತಗೊಬಂದು ತಂದು ಇಲ್ಲಿ ಮಾರ್ಕೆಟ ಮಾರೋದು, ಮುಟ್ಟಿಗೆ ಹೊತ್ಕೊಬಂದು.
ಹ್ಮ್ ಹ್ಮ್ ಹ್ಮ್.
ಅವಾಗೆಲ್ಲ ಗಾಡಿ ಮನೆಲ್ಲ ಬಪ್ಪಗೆಲ್ಲ ಇಲ್ಲಲ್ಲ ಆವಾಗೆಲ್ಲ ಹಾಗೆ ಅಲ್ಲ.
ಹೊತ್ಗಂಡೆ ಬಂದು.
ಹೌದು, ಈಗಳೆಲ್ಲ ಗಾಡಿ ಹೊತ್ಕೊಬಂದು ವ್ಯಾಪಾರ ಮಾಡೋದು ಅವ್ರು.
ಹ್ಮ್ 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 ಹ್ಮ್. ನಿಮ್ದು ಈಗ
ಅವ್ರದ್ದು ಆ ಥರ ಆಯ್ತು, ನಮ್ದು ಈಗ ಹಿಂಗೆ.
ಇದು ದೋಸ್ತಿಗಳೆಲ್ಲ?
ದೋಸ್ತಿಗಳು ಆವಾಗ ಸಾಲಿ ವಾಪತಿಗ ಅಂತ ಕೇಂತ್ರಿ, ಈ ಯಕ್ಷಗಾನ ಎಲ್ಲ ಕಂಡ್ಕೊಂಬಂದಲ್ಲ ಸಾಯಂಕಾಲ ಬಯಲಾಟ, ಬೆಳಗುಂಚಿ ನಮ್ದೇ ಒಂದು ಗೆದ್ದೆ ಬೆಳಗ್ಗೆ ಒಂದು ಆಟ ಇರುತ್ತೆ.
ಹಾ. ಹಾ. ಹಾ.
ಈ ಬಾಳಿ ಇದೆಲ್ಲ ಇದಿತ್ತಲ್ಲ, ಒಂದು ಕೋಲ್ಗಿಲ್ಲ ಹಿಡ್ಕೊಂಡು ಒಬ್ಬ ಭೀಮನ್ ಪಾಲ್ಟ್ ಮಾಡೋದು, ಒಬ್ಬ ಕೌರವನ್ ಮಾಡೋದು. ಆವಾಗೇನಿಲ್ಲ ನಮ್ಮ ಅಪ್ಪಯ್ಯವರೆಲ್ಲ ಒಂದು ಘನ ಕೋಲ್ ತಕೊಂಬಂದು ಕೊಟ್ಟೆಲ್ಲ ಇವ್ರದ್ದು ಒಂದು ಗದೆ ಇದ್ದೇ ಇರುತ್ತೆ ಮನೆಗಿದ್ದೇ ಇರುತ್ತೆ. ನಮ್ದೇ ಒಂದು ಯಕ್ಷಗಾನ. ಆದಿತ್ಯವಾರ ದಿವಸ ರಜೆ ಅಲ್ಲ, ಒಂದ್ ದಿವಸ ಓದೋದು ಅಂತ ಇಲ್ಲ.
ಮನೆ ಹ್ಮ್.
ನಾವು ಗಂಟಿ ಎಲ್ಲ ಗಂಟಿ ಮೇಸ್ಗಾಗಲಿಕ್ಕೆ ಈಗಿನ ಮಕ್ಳಿಗೆ ಹಂಗಲ್ಲ, ಗಂಟಿ ಇಟ್ಕೊಂಡು ಹೋಗಿ ಗಂಟಿ ಮೇಸ್ಕೊ ಬರ್ಕ ಅವ್ರನ್ನೆಲ್ಲ ಕಾಯ್ಕು ಇಲ್ಲದ್ರ ಗೆದ್ದೆ ಎಲ್ಲ ತಿಂತವಲ್ಲ.
ಹಾ.
ನಮ್ದೇ ಒಂದು ಯಕ್ಷಗಾನ ಇರುತ್ತೆ ಮಧ್ಯಾಹ್ನ.
ಹಾ.
ಅಯ್ಯೋ ಎಂತಕ್ಕೇಂತ್ರಿ ಆಗಳಿನ ಆಟ.
ಅಲ್ಲ.
ಸುಮಾರು ಒಂದು 10-11 ಜನ ಇದ್ದಿತ್ತು.
ಹಾ ಹಾ.
ಅವರೆಲ್ಲ ಈಗ ಕೆಲವರು ಬೊಂಬೆದಾಗಿದ್ರು, ಕೆಲವರಿಗೆಲ್ಲ ಕೆಲಸ ಆಯ್ತು ಅಂತ ಒಂದು ಒಂದೊಂದು ಉದ್ಯೋಗದಾಗ ಒಬ್ಬೊಬ್ಬರು ಹಾರ.
ಈಗ ಹಾ.
ಈಗ ಸುಮಾರು 8 40 48 49 ವರ್ಷ ಆತ ಬಂತು ನಮಗೆಲ್ಲ ಈಗ.
ಹಾ. ಈಗ
ಆವಾಗೆಲ್ಲ ನಾವು ಕಾಣಿ ಒಂದು 10ನೇ ಕ್ಲಾಸ್ ಕಲ್ತೀರ ಬ್ಯಾಂಕಿಂಗ್ ಕೆಲಸ ಸಿಗ್ತಿತ್ತು.
ಹ್ಮ್.
ಈಗ ಡಿಗ್ರಿ ಕಲ್ತನಿಗೂ ಸಿಕ್ಕುದಿಲ್ಲ.
<laughs>
25-30 ವರ್ಷದ ಹಿಂದೆ ಒಬ್ಬ 10ನೇ ಕ್ಲಾಸ್ ಕಲ್ತಾರೆ ಅವನಿಗೆ ಬ್ಯಾಂಕಿನ ಕೆಲಸ ಕೊಡ್ತಿದ್ದರು.
ಹೌದು.
ಈಗ ನಾವು ಆಲೋಚನೆ ಮಾಡೋದು, ನಾವು ಆವಾಗ ಒಂದು ಏನಾದ್ರು ಮಾಡಿ ಒಂದು 10ನೇ ಕ್ಲಾಸ್ ಕಲ್ತೀರ ಒಂದು ಬ್ಯಾಂಕಿನಾಗ ಒಂದು ಕೆಲಸ ಸಿಗ್ತೈತಿ ಅಂತ ಹೇಳಿ P1 ಕೆಲಸವ್ರು ಕೊಡ್ತಿದ್ರು.
ಹಾ. ಹೌದು.
ಈಗ ಡಿಗ್ರಿ ಕಲ್ತನಿಗೂ ಕೊಡುವುದಿಲ್ಲ.
ಹ್ಮ್.
ಎಂಥ ಕಾಲ ಬಂತು ಮಾರ್ರೆ.
ಅಲ್ಲ, ದೋಸ್ತಿಗಳೆಲ್ಲ ಸಿಕ್ಕುತ್ರಾ ಅವಾಗ ಅವಾಗ?
ಹಾ, ಸಿಕ್ಕಿದ್ರು ಎಲ್ಲ ಈಗ ಚೌತಿ ಹಬ್ಬಕ್ಕೆ ನವರಾತ್ರಿಗೆಲ್ಲ ಬತ್ತರು ವರ್ಷ ಅವ್ರವ್ರ ಸಂಸಾರ ಎಲ್ಲ ಇರುತ್ತಲ್ಲ.
ಹಾ.
ದೋಸ್ತಿ ಅಂತೂ ಇತ್ತು, ಅವರು ಈಗ ಊರಿನವ್ರು ಎಲ್ಲ ನಮ್ಮ ಊರಿನವ್ರು ಆಚೀಚೆ ಮನೆಯವರೆಲ್ಲ ಬತ್ರ.
ಹಾ. ಹಾ.
ಈಗ ಅವ್ರನ್ನೆಲ್ಲ ಕಂಡು ಕೂಡಲೇ ನಮ್ಗೊಂಥರ, ನಾವು ಸ್ವಲ್ಪ ಕಲ್ತೀರ ಆವಾಗ.
ಹಾ. ಹಾ.
ಆವಾಗ ಅಂತ ಹೇಳಲ್ಲ, ಕಲುಕೆ ತಲೆ ಹೊಯ್ಲಿಲ್ಲ ಅವಾಗ.
ಹಾ.
ಮಾಸ್ಟ್ರು ಹೊಡಿತಾರೆ ಹೆದರಿಕೆ ಜಾಸ್ತಿ. ಒಂದ್ 2 ದಿವಸ ಶಾಲೆಗೆ ಹೊಯ್ಲ ಅಂದ್ರೆ ಮನೆಯವ್ರನ್ನ ಕಳಿಕ ಬರ್ಕ, ಇಲ್ದ್ರೆ ಹೊರಗೆ ನಿಲ್ಸತ್ತೆ.
ಹ್ಮ್.
ಬೆಳಗ್ಗಿಂದ ಸಾಯಂಕಾಲ ಹೊರಗೆ ನಿಂತ್ಕೊಂಡು ಅಂತ ಬರೀ ಕಷ್ಟ ಆಗಳಿಗೆ.
ಹ್ಮ್. ಹೌದು. ಮತ್ತೆ ಇದು ಬೇಸಾಯ ಆಗಳಿಂದ ಹೆಂಗೆ ಅಂದ್ರೆ?
ಆಗಳಿ ಬೇಸಾಯನೇ ಒಂದು. ಆಗಳಿಗಂದ್ರೆ ಎತ್ತು ಹೋರಿ ಎಲ್ಲ ಹೂಟಿ ಹೂಡುವುದು ಎಲ್ಲ ಇತ್ತು.
ಹ್ಮ್.
ಆಗಳಿಗೆ ಒಂದು ಮಾಡುವ ಒಂದು ಇದೇ ಬೇರೆ. ಒಂದು ಊರಿನವರೆಲ್ಲ ಒಟ್ಟೆ, ಆಚೆ ಈಚೆ ಮನೆಯವರೆಲ್ಲ ಒಟ್ಟೆ, 3 4 5 3 ಮನೆಯವ್ರ ಒಟ್ಟೆ ಒಂದು ಗೆದ್ದಿದ್ದು ನೆಡುವುದು.
ಹ್ಮ್.
ಈಗ ಹಂಗಲ್ಲ, ನೆಡುವರೇ ಇಲ್ಲ, ಹೆಣ್ಮಕ್ಳೇ ಸಿಕ್ಕುದಿಲ್ಲ ಅಲ್ಲಿ. ಎಂತ ಮಾಡುದು, ಹೆಣ್ಮಕ್ಳೇ ನೆಡುವರಿಲ್ಲ.
ಹ್ಮ್. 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 ಹ್ಮ್.
ಇನ್ನು ತಗೊಳ್ಳಿ ನಾವೇ ಮಾಡ್ತೀವಿ.
ಇದು ಹ್ಮ್.
ಈಗ ಕಳಿಯೆಲ್ಲ ನಾವೇ ತಗುದೆ.
ಹ್ಮ್.
ಏನು ಹೇಳಿ ಸುಖ ಇಲ್ಲಿ ಅದ ಕತಿ ಹೇಳಿ ಒಂದ್ ಜನ ಸಿಕ್ಕುದಿಲ್ಲ.
ಹಾ.
ಸಂಬಳದ ಕತಿ ಬಿಡಿ, ಜನವೇ ಸಿಕ್ಕುದಿಲ್ಲ.
ಹಾ.
400 ಕೊಡ್ಲಿ 500 ಕೊಡ್ಲಿ ಹೆಂಗಸರಿಗೆ ಜನ ಸಿಕ್ಕುದೇ ಇಲ್ಲ.
ಹೂಡುಕೆ.
ಇನ್ನೇನಂದ್ರೆ ನಮ್ಮ ಕಾಲದ ಮೇಲೆ ಸಾಗುವಳಿ ಮಾಡೋಕಾಗ್ತದೆ. ಇನ್ನು ಕಂಪ್ಯೂಟರ್ ಮಾಡಿದ್ರೆ ಮಿಷನ್ಗೆ ಕೊಯ್ಯುಕೆ, ಈಗ ಕೊಯ್ಯುಕು ಮಿಷನ್ ಬಂತಲ್ಲ, ನೆಡುಕು ಮಿಷನ್ ಬಂತಲ್ಲ, ಇನ್ನೆಲ್ಲ ಗೆದ್ದೆಗೆ ಅಕ್ಕಿಯಾಗಿ ಬಂದ್ರೆ ಅಡ್ಡಿಲ್ಲ, ಇಲ್ಲಿ ಸಾಗುವಳಿ ಮಾಡುವುದಿಲ್ಲ.
ಹ್ಮ್. ಹೂಡುಕೆ ಮತ್ತೆ
ಹೂಡುಕೆಲ್ಲ ಮಿಷನ್ ಅಲ್ಲ, ಈಗ ಟ್ಯಾಕ್ಟ್ರಿ ಬತ್ತಲ್ಲ, ಆಗಲೇ ಹೋರಿ ತಂದು ಹೂಡುದು.
ಆಗಳಿಕೆ. ಹ್ಮ್.
ಬೆಳಗ್ಗೆ ಮುಂಚೆ ಶುರು ಮಾಡಿ ಸಾಯಂಕಾಲದಲ್ಲಿ ಹೂಡುವುದೇ, ಎಂತ ಮಾಡ್ಕಾರು ಇಲ್ಲ.
ಹ್ಮ್. ಹೂಡುಕೆಲ್ಲ ನಿಮ್ಗೆ ಫಸ್ಟಿಗೆ ನೀವು ಎಲ್ಲ ಕಾಂತ ಕಾಂತ ಕಲ್ತದ್ದಾ ಅಥವಾ?
ಇಲ್ಲ ಇಲ್ಲ, ಹೂಡುಕ್ ನಮ್ಗೆ ಹಿಂದೆ ಅಪ್ಪಯ್ಯ ಕೋಲ್ ಹಿಡ್ಕೊಂಡಿರ್ತಾರ, ಲಾಯಕ್ ಬರ್ತದೆ, ಮಾಸ್ಟ್ರ್ ಹೇಳ್ಕೊಟ್ಟಂಗೆ ಆಗ್ತದೆ.
ಹ್ಮ್. ಹಾ.
ಸ್ವಲ್ಪ ವಾರಿ ಯಾರು ಹಿಂದೆ ಬೀಳುತ್ತೆ, ಹೋರಿಗೆ ಬೀಳುವುದಿಲ್ಲ, ನಮಗೆ ಬೀಳುದು, ಎತ್ತಿಗೆ ಹೋರಿ ಹೊಡುವುದಲ್ಲ.
ಹಾ. ಹಾ. ಹಾ.
ಅದೆಲ್ಲ ಏನ್ ಕೇಳ್ತೀರಿ,
ಹಾ.
ಇದು ಹಾ.
ಈಗ ನಾನು ಮತ್ತೊಂದು ಹೇಳುದು ನಿಮ್ಗೆ, ಗುರುಗಳು ಎಷ್ಟೇ ಹೇಳಿಕೊಡ್ಲಿ, ಅಪ್ಪ ಅಬ್ಬಿ ಕಲಿಸಿದ ವಿದ್ಯೆ ಇತ್ತಲ್ಲ, ಯಾವ ಹುಡುಗನೇ ಇರ್ಲಿ ಯಾವ ಮಗನೇ ಇರ್ಲಿ, ಆ ವಿದ್ಯೆ ಅಂತ ಹೇಳುದು ಬತ್ತು.
ಹಾ.
ಮೊದಲು ಅವ್ರು ನಮ್ಗೆ ಸಣ್ಣ ಕಿರುವತ್ತಿಗೆ ಹೊಡೆದ್ರು ಅಂತ ಹೇಳುದು ಒಂದು ಭಯಂಕರ ಸಿಟ್ಟಿರುತ್ತೆ, ಪಶ್ಚಾತ್ತಾಪ ಇರುತ್ತೆ, ಭಾರಿ ಇದಿರುತ್ತೆ.
ಹಾ.
ಈಗ ಅದೆಲ್ಲ ನಮ್ಗೆ ನೆನಪಿಗೆ ಬರುತ್ತೆ. ನಮ್ಮ ಅಪ್ಪ ಅಬ್ಬಿ ಆವಾಗೆಲ್ಲ ಹೇಳ್ಕೊಟ್ಟದ್ದೆಲ್ಲ ಈಗ ಆಲೋಚನೆ ಮಾಡ್ತೇವೆ ನಾವು. ನಾವು ವಯಸ್ಸಾದ ಬಂದಾಗ 25 ವರ್ಷ ದಾಟ್ರ ಮೇಲೆ ಅವ್ರು ಹೇಳ್ದೆಲ್ಲ ನೆನಪಾತ್ ನಮ್ಗೆ.
ಹ್ಮ್. ಹಾ.
ಆವಾಗಂದ್ರೆ ಅವರಿಗೆ ಮತ್ತೆ ತಿರುಗಿ ಅವ್ರು ಕೂಡ ಕೇಮ್ ಕೆಲವು ಟೈಮಿಗೆ ಅವ್ರು ಇರುವುದಿಲ್ಲ. ಆ ಟೈಮಿಗೆ 30 ವರ್ಷ ಇವನಿಗೆ ಆಪತ್ತಿಗೆ ಅವ್ರಿಗೆ 60-70 ಆಗಿ ಅವ್ರು ಈ ಲೋಕ ಬಿಟ್ಟು ಹೋಗಿರ್ತಾರ.
ಹಾ.
ಹಾಗಾಗಿ ಇವ್ನಿಗೆ ಕೇಮಕ್ಕೆ ಅಂತ ಇರುವುದಿಲ್ಲ. ಸಣ್ಣ ಕಿರುವತ್ತಿ ಅವ್ರು ಹೊಡೆದ ಕೂಡಲೇ ಭಾರಿ ಸಿಟ್ಟು ಬರ್ತೀವಿ, ಇವ್ ಎಂತ ಹೊಡಿತಾ ಅಪ್ಪ ನಮ್ಗೆ ಅಂದೇಳಿ. ಮಾಸ್ಟ್ರು ಹೊಡಿತ್ರ ಇಲ್ಲಿ ಅಪ್ಪನೂ ಹೊಡಿತಾ.
ಹಾ.
ಅದಲ್ಲಿ ಈಗ ನೆನಪಾತು, ಒಂದ್ ಗಿಡ ನೆಡುವುದು ಹೆಂಗೆ, ಒಂದ್ ಇದು ಕೃಷಿ ಮಾಡುವುದು ಹೆಂಗೆ, ಸಾಗುವಳಿ ಮಾಡುವುದು ಹೆಂಗೆ, ಅದೆಲ್ಲ ಹೇಳಿಕೊಟ್ಟಿರು ಆವಾಗ ಅವ್ರು.
ಹ್ಮ್. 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 ಹ್ಮ್.
ಈಗಳಿನ ಮಕ್ಕಳೆಲ್ಲ ಅದು ಹೇಳಿಕೊಟ್ರು ಕೇಳ್ತಿಲ್ಲ ಬಿಡಿ.
ಹ್ಮ್.
ಅವ್ರ ಮೊಬೈಲ್ ಒಂದು ಕಾಮನ್ ಬಿಟ್ರೆ ಅದನ್ನೆಲ್ಲ ಕಾತಿಲ್ಲ ಈಗಳಿನ ಮಕ್ಳು. ಇನ್ನೆಲ್ಲ ಭಾರಿ ಕಷ್ಟವೇ, ಇನ್ನೆಲ್ಲ ಸಾಗುವಳಿ ಮಾಡ್ತಾರೆ ಮಣ್ಣ ಎಂತ ಮಾಡ್ತಾರೆ ಇಲ್ಲಿ.
ಹ್ಮ್. ಹ್ಮ್. ಮತ್ತೆ
ಇನ್ನು ಅಕ್ಕಿ ಕೆಜಿಗೆ ಈಗ 50 ರೂಪಾಯಿ ಆಯ್ತಲ್ಲ, 100 ರೂಪಾಯಿ ಕೊಟ್ಟರು ಅವನಿಗೆ ಪೂರೈಸುವುದಿಲ್ಲ. ಪ್ರತಿಯೊಂದು ದುಡ್ಡು ಹಾಕಿಯೇ ಬೆಳಿಕವ.
ಹ್ಮ್.
ಮೊದ್ಲು ಹಂಗಲ್ಲ, ಗೆದ್ದಿ ಕೊಯ್ದು ನಾವೇ, ನೆಡುವುದು ನಾವೇ, ಹೂಡುವುದು ನಾವೇ, ಎಲ್ಲ ಏನು ದುಡ್ಡು ಖರ್ಚು ಇಲ್ಲಿ.
ಹ್ಮ್.
ಅದ್ರಾಗ ಉಳಿದೆಲ್ಲ ಎರ್ದಷ್ಟು ಊಟ ಮಾಡಿ ಉಳಿದೆಲ್ಲ ಮಾರುದು, ಅವನಿಗೆ ಲಾಭ ಮಾಡಿ ಮಾಡುದು ಅಂತ ಇಲ್ಲ. ಈಗ ಹಂಗಲ್ಲ, ಎಲ್ಲ ದುಡ್ಡು ಖರ್ಚು ಮಾಡಿ ಮಾಡ್ಕೋದು.
ಗೆದ್ದಿಗೆ ಆಗಳಿಕೆ ಗೆದ್ದಿಗೆಲ್ಲ ಇದು ಈ ಎಂತ ಹೇಳ್ತಾರೆ ಗೌರ್ಮೆಂಟ್ ಗೊಬ್ಬರ ಅಂತ ಅದೆಲ್ಲ ಹಾಕಿ ಆಗಳಿಗೆ.
ಗೌರ್ಮೆಂಟ್ ಗೊಬ್ಬರ, ಗೌರ್ಮೆಂಟ್ ಗೊಬ್ಬರ ಎಲ್ಲ ಹಾಕುದಿಲ್ಲ. ಬೆಳಗ್ಗೆಗೆ ಎಂತ ಮಾಡ್ಕೋಯ್ತಾ, ಕಾಲಿ ಒಂದ್ ಚಾ ಕುಡ್ಕೊಂಡು ಹೋಗಿ ಒಂದುವರೆ ಸೊಪ್ಪು ತಕೊಬರ್ ಅಟ್ರೇನ ಮತ್ ಮನೆಗೆ ಆಯ್ಕೊಂಡ್ ಬಿಡುದಿಲ್ಲ ಅವ್ರು.
ಹ್ಮ್. ಹ್ಮ್.
ಹೋಗಿ ಒಂದುವರೆ ಸೊಪ್ಪು ತಂದು ಹಾಕ್ರ ಮೇಲೆ ಏನ್ ಮತ್ತೆ ದಿವಸ ಹೋಗಿ ಒಂದುವರೆ ಸೊಪ್ಪು ತರ್ಕ 10-11 ಗಂಟೆ ಒಳಗೆ ಬರ್ಕ ಒಂದುವರೆ ಸೊಪ್ಪು ತಕೊಂಡು.
ಹ್ಮ್. ಹ್ಮ್. ಹ್ಮ್.
ಈಗ ಅಣ್ಣಾರು ಏಳುವುದು 8 ಗಂಟೆ ಆತೇನೆ ಸೊಪ್ಪಿಗೆಲ್ಲ ಹತ್ರ.
ಹ್ಮ್.
ನಾವು ಆಗಲಿಕ್ಕೆ 6 ಗಂಟೆಗೆ ಹೇಳಕ್ 6 ಗಂಟೆಗೆ ಹೇಳಿದ್ರೆ ಸಮ ಕೊಡ್ತರು ಇಲ್ಲಿ ಹೋಗಿ ಒಂದುವರೆ ಸೊಪ್ಪು ತಕೊಬರ್ಕ.
ಹ್ಮ್. ತಗೊಬಂದು ಅದನ್ನ ಗಂಟಿ ಕಾಲಡಿಗೆ ಹಾಕಿ.
ಆ ಗೊಬ್ಬರ ಮಾಡ್ಕ ಮಳೆಗಾಲದಾಗ ನಮ್ಗೆ ಕೆಲ್ಸ ಇಲ್ಲ ಅಲ್ಲ, ಅದೇ ಕೆಲಸ.
ಹ್ಮ್. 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 ಅದು ಅದೇ ಗೊಬ್ಬರದಂಗೆ ಬೆಳೆ ಮತ್ತೆ.
ಅದೇ ಗೊಬ್ಬರ, ಅದೇ ಗೊಬ್ಬರದಾಗ ಅಂದ್ರೆ ಒಂದೇ ತೆಂಗಿನ ತೋಟ ಎಲ್ಲ ಗೊಬ್ಬರ ಎಲ್ಲ ಹಾಕಿ ಬೆಳ್ತಿತ್ತು ಅವಾಗ. ತೆಂಗಿನಕಾಯಿ ಎಲ್ಲ ಹೆಂಗ ಆತಿತ್ತು ಗೊತ್ತಾ?
ಹ್ಮ್.
ಈಗ ಆ ತರ ಆತಿಲ್ಲ, ಎಲ್ಲ ಗೌರ್ಮೆಂಟ್ ಗೊಬ್ಬರನೇ.
ಹ್ಮ್.
ಈಗ ಗಾಣಿ ಒಂದ್ ಜ್ವರ ಕೆಮ್ಮು ಬಂದ್ರೆ ಡಾಕ್ಟರ್ ಬಿಡ್ಕೋಯ್ ಕಾಗಳಿಗೆ ಹಂಗ ಬೇಲ್ಗುರ್ಗಿ ಸೊಪ್ಪಿನ ಕಷಾಯ ಮಾಡಿ ಕೊಟ್ರೆ ಸೈ ಕೂಡ್ಲೆ ಹುಷಾರಾತಿತ್ತು. ಬೇಲ್ಗುರ್ಗಿ ಸೊಪ್ಪು ಅಂದೇಳಿ ಬರ್ತಿತ್ತು, ಈ ಬೇಲಿ ಬೆನ್ನೆಲ್ಲ ಆತ ಸೊಪ್ಪು ಜೀರ್ಣಕ್ಕಿ ಮತ್ತೆ ಕಾಳು ಮೆಣಸು ಹಾಕಿ ಕಷಾಯ ಮಾಡ್ರೆ ಆಯ್ತು.
ಹ್ಮ್.
ಅಯ್ಯ ಬೇಸ್ ಬೇಗ ಹುಷಾರಾತಿತ್ತು ಗೊತ್ತಾ.
ಹ್ಮ್.
ಈಗ ಡಾಕ್ಟರ್ ಬಿಡ್ಕೊ ಒಂದ್ಸಲ ಹೊರ ಮಗಿ ಕೆಮ್ಮು ಕಡಿಮೆ ಆಗ್ತಿಲ್ಲ, ಮಗಿ ಕಫ ಗಟ್ಟಿ ಐತೆ ತೆಗಿಕಂತ್ರ ಇವ್ನು ಕಡಿಮೆ ಅಂದ್ರೆ ಒಂದು 5,000 ರೂಪಾಯಿ ಖರ್ಚದೆ ಒಂದ್ಸಲ ಜ್ವರ ಕೆಮ್ಮು ಶುರು ಆಯ್ತಂದ್ರೆ.
ಹ್ಮ್.
ಆಗಲಿ ಬರೀ 5 ರೂಪಾಯಿ ಖರ್ಚು ಇಲ್ಲದೆ ಹುಷಾರಾತಿತ್ತು.
ಹ್ಮ್.
ಹಾ, ಅಂತ ಕಾಲ ಬಂತೆ, ಎಂತ ಮಾಡುದು ಹೇಳಿ.
ಹ್ಮ್. ಹ್ಮ್. ಅಲ್ಲಿ ಇದು ನಿಮ್ಗೆ ಹೆಸರು ಆಗಳಿಕೆ ಯಾರು ಇಟ್ಟದ್ದು ಹೆಸರು ಇಷ್ಟು?
ಹೆಸರು ಅಪ್ಪ ಬಿ ನಮ್ಗೆ ಆವಾಗ ಇಟ್ಟದ್ದು ಅಂದ್ರೆ ನಾವು ಆಗಲಿ ಸ್ವಲ್ಪ ಸಣ್ಣಕಿರುತ್ತೆ, ಜೋರು ಬಿಡ್ಕೋದು ಜಾಸ್ತಿ, ಬಿಡ್ಕೋದು ಅಂದ್ರೆ ಸ್ವಲ್ಪ ಇದೆಲ್ಲ ಮಾಡೋದು.
ಹ್ಮ್.
ಲಗಡಿ ಒಂದ್ ಸ್ವಲ್ಪ ಜಾಸ್ತಿ ಹೇಳ್ದಿದ್ ಮಾತೆಲ್ಲ ಬ್ಯಾಡ್ದಿದ್ದೆಲ್ಲ ಮಾಡ್ತಾ ಇರೋದು ಸಣ್ಣಕ್ಕಿರುವಾಗ.
ಹ್ಮ್. ಹ್ಮ್.
ಅಂದ್ರೆ ಅವ್ರು ಹುಟ್ಟುವಾಗೆ ಭಾರಿ ಚುರುಕಿದ್ದಿ ನಮ್ಮನ್ನ.
ಹ್ಮ್. ಹ್ಮ್.
ಆ ಲೆಕ್ಕದಾಗ ಆ ಹೆಸರಿಟ್ರು ಅವ್ರು.
ಹ್ಮ್.
ಅದನ್ನ ಕಂಡು ಕೆಲವರಿಗೆಲ್ಲ ವಿಚಿತ್ರ ಆಗ್ತದೆ, ನನ್ನ ಹೆಸರಿನ ನಂಗಿನವ್ರು ಯಾರು ಇಲ್ಲಿ 100ಕ್ಕೊಬ್ಬ ಎಲ್ಲರೂ ಈಗ ನನ್ನ ಹೆಸರು ಕೇಳಿಕೊಳ್ಳೆ, ಹಾ ನಿಮ್ಮ ಹೆಸರು ಮರ್ರೆ ಬುದ್ಧಿವಂತನ, ನಾವು ಎಲ್ಲೆಲ್ಲೂ ಕೇಳಿಲ್ಲ ಮರ್ರೆ ಅಂದ್ರೆ ಭಾರಿ ಇದಿತ್ತಲ್ಲ ಮರ್ರೆ ಅಂದ್ರೆ.
ಹೌದಲ್ಲ, ಇಲ್ಲ ಇಲ್ಲಿ ಎಲ್ಲೂ ಇಲ್ಲ.
ಆ ಶಾಲೆಗೆಲ್ಲ ಫಸ್ಟಿಗೆಲ್ಲ ಮಕ್ಕಳೆಲ್ಲ ನಗ್ಯಾಡಿ ಅಪ್ಪ ಹೆಸರು ತೆಗ್ದಾಕುದು ಬೇಡ, ಅದೇ ಹೆಸರು ಇರ್ಲಿ ಅಂತ ಹೇಳಿ ಆ ಹೆಸರೇ ಬೇಕಂದೆ ಅಪ್ಪ 2-3 ಸಲ ಕಳ್ಕೊಂಡು ಅದೇ ಹೆಸರು ಇರ್ಕಂದ.
ನಂಗೂ ಹ್ಮ್ ಹ್ಮ್ ಹ್ಮ್. ನಾವು ಸಣ್ಕಿಪತಿಗೆಲ್ಲ ಇದು ಬುದ್ಧ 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 ಅಂತ ಹೇಳಿ, ನಮ್ ಬುದ್ಧಿವಂತ ಅಂತ ಹೇಳಿ ಗೊತ್ತಿಲ್ಲ ಆಮೇಲೆ.
ಹಾ, ಅದು ಫುಲ್ ಹೆಸರು ಹಾಗೆ ಇರ್ತದ ಶಾಲೆಗೆ. ಈಗ ನನ್ನ ಕರುವುದೇ ಈಗ ಆಚೀಚೆ ಮನೆಯವರೆಲ್ಲ ಸ್ವಲ್ಪ ಕಟ್ ಮಾಡಿ ಕರುವುದೇ ಹಾಗೆ ಅದು.
ಹ ಹ ಬುದ್ಧ. ಹ್ಮ್.
ಈಗ ರಾಮಮೂರ್ತಿ ಅಂದೇಳಿ ಇರ್ತ, ಗಡರಾಮ ಗಡರಾಮ ಅಂತ ಕರಿತಿಲ್ಲ, ಹಾಗೆ ಮೂರ್ತಿ ಹೋಗಿ ರಾಮ್ ಮಾತ್ರ ಇರ್ತದ.
ಆಯ್ತು. ಸರಿ, ನಿಮ್ಗೆ ಈಗ ದಿನ ದುಡುಕೆ ಬರೀ ಎಂತ ಈ ಬೇಸಾಯ ಮಾತ್ರ ಮಾಡುದಾ, ಬೇರೆ ಎಂತ ಕೆಲಸ ಮಾಡ್ತಿದ್?
ಬೇಸೆ ಅಂದ್ರೆ ಒಂದು ಬೇಸೆ ದಿನ ದುಡುಕ್ ಸಾಕತ್ತಿಲ್ಲ, ಒಂದ್ 40-50 ಸೆಂಟ್ ಜಾಗ ಇರುತ್ತಾ, ದಿನ ದುಡುಕ ಸಾಕತ್ತಿಲ್ಲ, ಕೂಲಿ ಕೆಲಸ ಎಂತಾರು ಮಾಡ್ಕೆ.
ಹ್ಮ್ ಹ್ಮ್. ಎಂತ ಮಾಡ್ತಿದ್ದೀರಿ ಆಗ?
ಈಗಲೇ ಎಂತಾರು ಆಚೆ ಈಚೆ ಮನೆ ಕೆಲ್ಸಕ್ಕೆಲ್ಲ ಹೋಗ್ ಮಣ್ಣು ಮಾಡೋದು ಅದು ಇದು ಗಾರಿ ಕೆಲಸ, ಯಾರು ಕೆಲಸ ಕೇಳಿದ್ರು ಹೋಗ್ದು, ಕೆಲಸ ಇದ್ದೇಳಿ ಹೋಗ್. ಅದು ಮಳೆ ಬಂದ್ರೆ ಈ ಸರಿ 2-3 ತಿಂಗಳು ಕೆಲಸನೇ ಇಲ್ಲಿ, ಮಳೆ ಬಂದ್ರೆ ಎಂತ ಮಾಡೋದು ನಮ್ಮ ಮಳೆ ಬಂದ್ರೆ ಎಂತ ಕೆಲಸನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಸಣ್ಣಿಂದ ಶುರು ಮಾಡದ್ದು ಕೆಲಸ ಅದು.
ಹೌದಾ, ಸಣ್ಣದಿಂದ ಅಂದ್ರೆ ಹೆಚ್ಚು ಕಡಿಮೆ ನಾನು 16 ವರ್ಷದಿಂದ ಶುರು ಮಾಡಿದೆ. 16 ವರ್ಷ ನಾನು ಕೆಲಸ ಮಾಡೋ ಶುರು ಮಾಡುತ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಗೆದ್ದಿ ಹೂಡು ಶುರು ಮಾಡ್ತೀನಿ 16 ವರ್ಷ.
ಹ್ಮ್
ಈಗ ನಂಗೆ 50 ವರ್ಷ, 49 50 ವರ್ಷಕ್ಕೆ ಹತ್ರ ಬಂತು.
ಹ್ಮ್ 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 ಹ್ಮ್.
ಈಗಲೂ ಮಾಡುವುದು ಅದೇ.
ಮನೆಗೆ ಗಂಟಿ ಸಾಕುದಾ ಇಲ್ಲಿ ಅದೆಲ್ಲ?
ಗಂಟಿ ಸಾಕು ಸಾಕೆ, ಗಂಟಿ ಮೊದ್ಲಿಂದ ತಂದೆ ತಾಯಿ ಹಿಂದಿನಿಂದ ನಡೆದು ಬಂದಲ್ಲ ಅದ.
ಹ್ಮ್ ಹ್ಮ್ ಹ್ಮ್
ಆ ಮೊದ್ಲಿನ ಹಾಗೆ ಗಂಟಿ ಎಲ್ಲ ಮಾಡೋದು ಮಾಡ್ಕೆ, ದನ ಕರು ಎಲ್ಲ ಸಾಕುದು. ಆದ್ರೆ ಎತ್ತು ಅದೆಲ್ಲ ಇಲ್ಲ, ಹೂಡುವುದು ಎತ್ತು ಅದೆಲ್ಲ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ಮಿಷನ್ ಅದೆಲ್ಲ ಮಾಡಿ ಪೂರೈಸುವುದಿಲ್ಲ.
ಮೊದ್ಲೀಗ ಹೂಡುಕೆಲ್ಲ ಎಂತ ಎತ್ತಿದೀತಾ, ಹೋರಿ ಇದ್ದೀತಾ?
ಎತ್ತು ಇದ್ದಿತ್ತು, ಹೋರಿ ಇದ್ದಿತ್ತು ಮೊದ್ಲೆಲ್ಲ ಹೂಡಕ್ಕೆಲ್ಲ ಆಚೆ.
ಹ್ಮ್
ಈಗ ನಮ್ದು ಹೂಟಿ ಮಾಡುದು, ಅವ್ರು ಸ್ವಲ್ಪ ಆಯ್ಲಿಲ್ಲಪ್ಪ, ಅವ್ರಿಗೆ ಒಂದು ಹೂಟಿ ಮಾಡ್ಕೊಡು ಫ್ರೀ. ಈಗಲ ಹಂಗಲ್ಲ, ಈಗ ಫ್ರೀ ಯಾರು ಕೆಲಸ ಮಾಡ್ಕೊಡೋದಿಲ್ಲ.
ಹ್ಮ್ ಹ್ಮ್
ಮೊದ್ಲೆಲ್ಲ ಹಾಗೆ ಊರ್ ಮನೆ ಒಂದು ಒಕ್ಕಟ್ಟು ಒಂದು ಅಷ್ಟು ಇದ್ದಿದ್ದಿತ್ತು ಅವಾಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಕಾರ್ಯಕ್ರಮ ಆರು ಹಾಗೆ ಎಲ್ಲರೂ ಒಂದು ಮನೆಗೆ ಬಂದೆಲ್ಲ ಮಾಡುದು ಅಲ್ಲ ಮೊದ್ಲೆಲ್ಲ ಭಾರಿ ಇದ್ದದ್ದು ಹಾಗೆ.
ಹ್ಮ್ ಹ್ಮ್ ಹ್ಮ್. ಈಗ ಊರಂಗೆ ಇಲ್ಲಿ ಈಗ ನಮ್ದೇ ಉದ್ದ ಬೆಟ್ಟ ಈಚೆ ಆಚೆ ತಗ್ಗರ್ಸೆ ಇಲ್ಲಿ ಇಲ್ಲೆಲ್ಲ ಕಂಬಳ ಮತ್ತೆ ಈ ಕೋಳಿಪಡಿ ಆ ರೀತಿ ಇದೆಲ್ಲ ಎಂತ ಇದೆ?
ಆ ಕಂಬಳ ಎಲ್ಲ ಆತ್ತೆ ನಮ್ಮಲ್ಲಿ, ನಮ್ಮ ನೆರ್ಮ ಇಲ್ಲೇ ಆಚೆ ನಮ್ಮ ನಾರಾಯಣ ಹೆಗ್ಡೆಯವ್ರದ್ದು ಒಂದು ಒಳ್ಳೆ ಕಂಬಳ ಇತ್ತು. ಕಂಬಳ ಗೆದ್ದೆ ಅಂದ್ರೆ ಸಾಮಾನ್ಯ ಅಲ್ಲ, ಅವರು ಒಳ್ಳೆ ಖರ್ಚು ಹಾಕಿ ಒಂದು ಕಂಬಳ ಮಾಡ್ತಾರೆ.
ಹ್ಮ್ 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 ಹ್ಮ್
ಸಾಧಾರಣ ಬಹುಮಾನ ಎಲ್ಲ ಇತ್ತಲ್ಲ ಈಗ. ಮೊದ್ಲೆಲ್ಲ ಅದೆಲ್ಲ ಇಲ್ಲಿ ಮೊದಲು ನಾವೆಲ್ಲ ಹೋರಿ ತಗೊಂಡವ್ರು ಒಂದು ಗೋರಿ ಹಾಕಂಬ, ಗೋರಿ ಅಂದ್ರೆ ಅದು ರೌಂಡ್ ಇರುತ್ತಾ, ಆ ಗೋರಿ ಹತ್ತುದು ಒಂದು ಇದಿತ್ತು.
ಹ್ಮ್ ಹ್ಮ್ ಹ್ಮ್
ಈಗಳ ಕಾರೆಲ್ಲ ಕಲಿತ್ನಲ್ಲ ಅದೇ ತರ ಗೋರಿ ಎಲ್ಲನ್ ಕೂಡ ಹತ್ತಿ ಓಟ ಹಾಕೋಕ್ ಆತಿಲ್ಲ, ಗೋರಿ ಬಾಲ ಹಿಡ್ಕೊಂಬುದು ಅದೆಲ್ಲ ಒಳ್ಳೆ ಇದಿತ್ತು.
ಹ್ಮ್ ಹ್ಮ್ ಹ್ಮ್
ಆವಾಗೆಲ್ಲ ನಾವು ಬಿದ್ದು ಎದ್ದು ಎಲ್ಲ ಕಲ್ತೀರ. ಗೋರಿ ಕಲ್ಲು ಹತ್ತು ಕಲ್ಲುದು ಅಂದ್ರೆ ಎಲ್ಲನ್ ಕೂಡ ಕಲ್ಲು.
ಹ್ಮ್ ಹ್ಮ್. ನೀವು ಸಾಧಾರಣ ಕಂಬಳಕ್ಕೆ ಹಾಕೋಕ್ ಶುರು ಮಾಡುದು ಅಂದ್ರೆ ಕಂಬಳದಲ್ಲಿ ಈಗ ಕಾಮ್ ಹಾದ್ ಯಾವಾಗಿಂದ ಅಥವಾ ಆಮೇಲೆ?
ಕಾಮಕ್ಕೆ ನಾವು ಹುಟ್ಟಿದಾರ ಮೇಲೆ ಸಣ್ಣಕಿಂದ 8-10 ವರ್ಷ ಆದ ಕೂಡಲೇ ಶುರು ಮಾಡ್ತಾರೆ. ಶಾಲೆಗೆ 8-10 ವರ್ಷ ಆದ ಕಂಬಳಕ್ಕೆ ಹೋಗ್ದೆ ಅಪ್ಪಯ್ಯ ನೋಡಿ, ಅಪ್ಪಯ್ಯ ದೊಡ್ಡ ಅವ್ರು ಕಂಬಳಕ್ಕೆ ಹೋಗ್ಬಾರಿ ಅವ್ರು, ಅವ್ರ ಒಟ್ಟಿಗೆ ಹೋಗ್ದು.
ಹ್ಮ್. ಹಾ ಹಾ ಹಾ
ಆಗಲಿಗೆ ತಿಮ್ಮಕ್ಕೆಲ್ಲ ತಾಸು ಕೊಡೋರು ಯಾರೇ, ದುಡ್ಡು ಬೇಕಲ್ಲ, ಒಂದು 10 ರೂಪಾಯಿ ಕೊಟ್ಟರೆ ಹೆಚ್ಚು.
ಹಾ
ಸಾಯಂಕಾಲ ಬ್ರೌಂಚ 10-11 ಗಂಟೆ ಹೋದ್ರೆ ಸಾಯಂಕಾಲದವ್ರಿಗೆ ಕೂಕಂಬದಲ್ಲಿ ಕಂಠದ ಮೇಲೆ ಬಾಪತಿ ಮಾರಿದ್ರೆ ಚಡ್ಡಿ ಒಗ್ದು ಹಾಕುದು, ಚಡ್ಡಿ ಎಲ್ಲ ಮಣ್ಣೆ.
ಹಾ ಹಾ.
ಹ್ಮ್ ಹ್ಮ್ ಹ್ಮ್.
<laughs> ಎಂತ ಮಾಡೋದು?
ಹಾ, ಅಲ್ಲ ಆಗಳಿಕೆ ಕಂಬಳದ ಇದ್ರಲ್ಲಿ ಹೋರಿ ಎಲ್ಲ ಮಸ್ತ್ ಮಸ್ತ್ ಬತ್ತಿತ್ತ ಅಥವಾ?
ಹೌದು, ಆವಾಗ ಮಸ್ತ್ ಬರ್ತಿ, ಈಗಳಿಗಿಂತೂ ಜಾಸ್ತಿ.
ಹ್ಮ್
ಆವಾಗೆಲ್ಲ ಬಹುಮಾನ ಇಲ್ಲ ಅಂತ ಇಲ್ಲ, ಊರಿನವರೆಲ್ಲ ಎಂದ್ರೆ ನಾವೆಲ್ಲ ರೈತರೆಲ್ಲ ಫುಲ್ ಆವಾಗೆಲ್ಲ ಒಂದು ಮನೋರಂಜನೆ, ಒಂದು ಒಳ್ಳೆ ಖುಷಿ ಅದು.
ಹ್ಮ್
ಒಂದು ಕಂಬಳ ವರ್ಷಕ್ಕೊಂದು ನಮ್ಮಲ್ಲಿ ಒಂದು ಜಾತ್ರೆ ಆದಾಗೆ, ನಮ್ಮ ಊರಿನಾಗ ಒಂದು ಜಾತ್ರೆ ಮಾಡ್ತಾರಲ್ಲ ಅದೇ ತರ ಅದು.
ಹ್ಮ್ ಹ್ಮ್ ಹ್ಮ್
ಒಂದು ಕಂಬಳ ಅಂದ್ರೆ ಒಂದು ಕೋಳಿ ಬಡಿ, ಒಂದು ಕಂಬಳ ಅಂದ್ರೆ ಹಾಗೆ.
ಹ್ಮ್
ಅಂದ್ರೆ ನಮ್ಮ ಊರಿನವರೆಲ್ಲರೂ ಕೋಣನ ಸಾಕ್ತಿದ್ದೀರಾ.
ಹ್ಮ್
ಈಗ 10 ಮನೆಗೆ ಒಬ್ರು ಸಾಕುದಿಲ್ಲ.
ಹ್ಮ್
ಈಗ ನಮ್ಮ ಊರಿನಾಗೆ ಸುಮಾರು ಒಂದು 5-6 ಜೊತೆ ಕೋಣ ಇತ್ತು, 12-13 ಮನೆ ಇದ್ದಿತ್ತು ಆವಾಗ. ಈಗ 18-20 ಮನೆ ಈಗ ಆಯ್ತು.
ಹ್ಮ್
ಆವಾಗ ಒಂದು 4-5 ಜೊತೆ ಇದ್ದಿತ್ತು ಇಲ್ಲೇ ಸಣ್ಣ ಊರಿನಾಗೆ ನಮ್ದು.
ಹ್ಮ್ ಹ್ಮ್
ಹಾಗೆ ನಮ್ಮ ಇಡೀ ಊರಿನ ಸಾಧಾರಣ ಒಂದು 25 ಜೊತೆ ಇಲ್ಲೇ ಇದ್ದಿತ್ತು ಅಗರ್ಶಿ ಗ್ರಾಮದಾಗೆ.
ಹ್ಮ್
ನಮ್ಮ ಊರಿನವರೆಲ್ಲ ಬರ್ತಾರೆ. ನಂದು ಏನು ಕೆಲಸ ಇಲ್ಲ, ಅದಕ್ಕೇನು ವಾದ್ಯ ಬೇಂಡೆ ಅಂತ ಇಲ್ಲ, ಆಚೆ ಈಚೆ ಮನೆಯವ್ರು ಇಬ್ರು 3 ಜನ ಒಟ್ಟಾರೆ ಹಿಡ್ಕೊಂಡ್ರು ಹಾರು ಹೋರಿನ.
ಹ್ಮ್ ಹ್ಮ್
ಈಗ ಹಂಗಲ್ಲ, ಅದಕ್ಕೆಲ್ಲ ಖರ್ಚು ಮಸ್ತ್ ಬೀಳುತ್ತೆ, ಯಾರು ಅದನ್ನ ಇದು ಮಾಡೋದು. ಮತ್ತೆ ಸಾಕೋಕ್ಕೂ ಖರ್ಚು ಮಸ್ತ್ ಬೀಳುತ್ತೆ. ಒಂದು ಕಟ್ಟು ಹುಲ್ಲಿಗೆ 5-6 ರೂಪಾಯಿ ಕೊಡ್ತೇನೆ, ಅವಕ್ಕೆ ದಿವ್ಸಕ್ಕೆ ಒಂದು 8-10 ಕಟ್ಟು ಹುಲ್ ಬೇಕು.
ಹ್ಮ್ ಹ್ಮ್.
ಅವ್ನ ಗಾಡಿ ಕ್ವಾಣ್ ಎಷ್ಟಕ್ಕೆ ಮಾರುದು? 5 ಲಕ್ಷ ರೂಪಾಯಿ ತಗೋತ್ರ. ಅದಕ್ಕೆ ಹೊರ್ಲಿ ಕೆಜಿಗೆ ದುಡ್ಡು ಎಷ್ಟು, ಹೊರ್ಲಿ ಎಲ್ಲ ಹಾಕಕ್ಕೆ ಅದಕ್ಕೆಲ್ಲ ದುಡ್ಡು ಬೇಕಲ್ಲ ಮಾರ್ರೆ.
ಹಾ ಹಾ.
ಅದೆಲ್ಲ ಆಬದಲ್ದೆ ಸ್ವಲ್ಪ ಜಮೀನೆಲ್ಲ ಇದ್ದಾನೆ ಪೂರೈಸುದಿಲ್ಲ. 4-5 ಎಕರೆ ಇದ್ರೆ ಅದು ಬೊಂಬೈದ ಬೆಂಗಳೂರಿಗೆ ಇದ್ ಮಗ ಯಾವನಾರು ದುಡ್ಡು ಕಳ್ಸೋನಿದ್ರೆ ಇವು ಇಲ್ಲಿ ಹೊಡಿ ಹಾರ್ಸ್ಲಕ್ಕ.
ಹ್ಮ್ ಹ್ಮ್. ಅಲ್ಲ ಮತ್ತೆ ಅದು ಈಗ
ಮತ್ತೆ ಇವ್ರು ಇಲ್ಲಿಂದ ಉತ್ಪತ್ತಿ ತಕೊಂಡು ಅದನ್ನ ಅಂತ ಮಾಡೋಕ್ ಆತಿಲ್ಲ.
ಈಗ ಮತ್ತೆ ಎಂತ ಅಂದ್ರೆ ಮೊದ್ಲೆಲ್ಲ ಬರೀ ಸಾಕುಕಂದೇಳಿ ಬರೀ ಕೋಣ ಕಂಬಳ ಕಾಪುಕ್ ಮಾತ್ರ ಕೋಣ ಅಂತ ಹೇಳಿ ಅಲ್ಲ, ಈಗ ಕಂಬಳ ಕಾಪುಕ್ ಮಾತ್ರ ಕೋಣ ಹೂಡುಕಿಲ್ಲ ಹಂಗೆಲ್ಲ ಇತ್ತಲ್ಲ.
ಅಲ್ಲ, ಅದೇ ಆ ಥರ ಸಾಕತ್ರು ಅವ್ರು ಯಾಕೋಯ್ತಾ.
ಹ್ಮ್
ಈಗ ಒಂದು ಕೋಣ 1 ಪವನ್ ಚಿನ್ನತ್ತಂತಂದ್ರೆ ಎಷ್ಟು ದುಡ್ಡು ಬರ್ತೇಳಿ ಬದುತ್ತಂದು ಒಂದು ಆಸೆ ಅವ್ರಿಗೆ.
ಹ್ಮ್ ಹ್ಮ್
ಈಗ ಒಂದು ಕೋಳಿ ಕಾಣಿ ಮೊದಲು ಒಂದು 500 ರೂಪಾಯಿಗೆ 200-300 ರೂಪಾಯಿಗೆಲ್ಲ ಸಿಗ್ತಿತ್ತು. ಈಗ 5,000 ರೂಪಾಯಿ ಕೋಳಿ ಇತ್ತು.
ಹ್ಮ್
ಅದು ಗೆದ್ದಾಗಾರು ಹಾಗೆ ಎಷ್ಟೇ ದುಡ್ಡು 15,000 20,000 ರೂಪಾಯಿ ಆಟ ಇರುತ್ತೆ ಅದ್ರಿಗೆ.
ಹ್ಮ್
ಒಂದು ಕೋಳಿ 15,000 20,000 ರೂಪಾಯಿ ಒಂದು ಕೋಳಿ ಹುಣ್ಣಿಗೆ ಇರುತ್ತೆ.
ಹ್ಮ್
ಈ ಕೋಣನು ಹಾಗೆ ಒಂದು ಕೋಣಿಗೆ 1 ಲಕ್ಷ ರೂಪಾಯಿ ಇತ್ತು ಈಗ ಮೊದ್ಲಿನ ಹಂಗಲ್ಲ.
ಹ್ಮ್ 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 ಹ್ಮ್
ಆಗಳಿಗೆ 1 ಲಕ್ಷ ರೂಪಾಯಿಗೆ ಒಂದು ಮನೆ ಕಟ್ಲಕ್ಕ 10-20 ವರ್ಷದ ಹಿಂದೆ.
ಹ್ಮ್ ಹ್ಮ್ ಹ್ಮ್.
ಈಗ ಹಂಗತ್ತ.
ಇದು ಊರ್ ಜಾತ್ರೆ ಅಂತ ಹೇಳಿ ಎಲ್ಲ ಎಂತ ಇಲ್ಲಿ ಹತ್ರ ಎಂತ?
ಜಾತ್ರೆ ಅಂದ್ರೆ ನಮ್ದು ಉಪ್ಪೊಂದು ಹಬ್ಬದ ಆಯ್ತಲ್ಲ, ಉಪ್ಪೊಂದು ಜಾತ್ರೆ ಅದು ಭಾರಿ ನಮ್ಗೆ.
ಹ್ಮ್
ಈ ಕಂಬಳಕ್ಕೆ ಕ್ಕಿಂತ ಜಾತ್ರೆ ಒಂದು ಕಂಬಳ ಒಂದು ನಮ್ಮ ಉಪ್ಪೊಂದು ದೇವಸ್ಥಾನ ಅಮ್ಮನವ್ರು ಅಂದ್ರೆ ಭಯಂಕರ ಮರ್ರಿ.
ಹ್ಮ್
3-4 ದಿವಸ ಜಾತ್ರೆ ಅಲ್ಲ, ಒಳ್ಳೆ ಇದಿತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ನಮಗೆಲ್ಲ ಹಾಬ್ದ ಒಂದು ಭಾರಿ ಖುಷಿ. ಬೆಳಗಿನೇ ಹಾಬ್ದೆ ಹಬ್ಬದ ದಿವಸ ತೇರ ಬೆಳಗ್ಗೆ ಮುಂಚೆಗೆ ಹಾಬ್ದು ಕಾಮಕ್ಕೆ. ಬೆಳಗ್ಗೆ ಹೋದ್ರೆ ಸಾಯಂಕಾಲದವರೆಗೂ ಆ ಹಬ್ಬನೇ.
ಹ್ಮ್
ರಾತ್ರಿಗೆ ಆಟ ಎಲ್ಲ ಬಿಡಿ, ಟಿಕೆಟ್ ತಕೊಂಬಲ್ಲ ದುಡ್ಡು ಇರುತ್ತಂತ್ರಿ.
ಹ್ಮ್
ನೆಲ ಮೇಲೆ ನರಕು ಕಾಣ್ಕಲ್ಲ 25 10-20 ರೂಪಾಯಿ ಟಿಕೆಟ್ ಅದು ಕೊಡೋಕು ದುಡ್ಡು ಇರುತ್ತೆ.
ಹ್ಮ್ ಹ್ಮ್
ನಮ್ ಕುಡಿ ದುಡ್ಡೆಲ್ಲ ನಾವು ಇದ್ದದೆಲ್ಲ ಸಿಕ್ಕದೆಲ್ಲ ತಿಂದ ಐತಲ್ಲ, ಮತ್ತೆ ದುಡ್ಡು ಅಂತ ಮಾಡೋದು.
ಹ್ಮ್
ಅಷ್ಟು ಹೊತ್ತಿಗೆ ಎಲ್ಲ ಆಟ ಜನ ಫುಲ್ ಆರ್ಮನ್ ಎಲ್ಲು ಬಾಗಿಲು ತಾಗಿದ್ರೆ ಕಾಮ್ದ ಆಟ ಕಾಮ್ಕೆ ಒಳಗೋಗಿ ಕೂಕಂ ಒಳಗೋಗಿ ಕೂಕೊಂಡು ಬೆಳಗಾಪ್ರಿಗೆ ಆಟೋ ಕಂಡ್ಕ ಬಾಬ್ದು ಅಂತೂ ಹೊಯ್ದೇ ಇರುದಿಲ್ಲ ನಾವು ಆಟಕ್ಕೆ ಹೋಗ್ದೆ.
ಹ್ಮ್ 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 ಹ್ಮ್.
ಈಗ ಹಂಗೆಲ್ಲ ಇತ್ತೆ, ಈಗ ಅದೆಲ್ಲ ಇಲ್ಲ.
ಇದು ಇದೆಲ್ಲ ಹೆಂಗೆ ಮನೆಂಗೀಗ ಹಬ್ಬ ಅದು ಇದೆಲ್ಲ ಮಾಡ್ತಾರಲ್ಲ.
ಹಬ್ಬ ಮಾಡು ಮಾಡ್ಕಲೆ. ಹಬ್ಬ ಅಂದ್ರೆ ಈಗ ಹೊಸ್ತು ಬರ್ತತ್ತ, ಕಂಬ ಇದು ಕೋಳಿ ಬಳಿ.
ಶುರು ಶುರು ಎಲ್ಲಿಂದ? ಆಷಾಢಿ.
ಆಷಾಢಿ ಹಬ್ಬದಿಂದ ಶುರು.
ಹ್ಮ್ ಹ್ಮ್
ಆಷಾಢಿ ಹಬ್ಬ ಅಂದ್ರೆ ಅದ ಮೊದ್ಲು ಒಡೀರ ಮಾಡದಂಬ್ರ.
ಹ್ಮ್
ಆಷಾಢಿ ಹಬ್ಬ ಅಂದ್ರೆ ಆಷಾಢಿ ತಿಂಗಳಿಗೆ ಎಂಥದ್ದು ಇಲ್ಲಿ ಭೂತ ಗಣಗಳು ಯಾವ್ದು ಇರುದಿಲ್ಲ.
ಹ್ಮ್
ದೇದ್ ಮನೆಗೆಲ್ಲ ಬಾಗ್ಲು ಹಾಕಿರ್ತಾರ.
ಹ್ಮ್
ದೇದ್ ಮನೆ ಬಾಗಿಲು ಹಾಕಿರ್ತಾರೆ, ಭೂತು ಹೆಂಗಾರ ಬತ್ತ, ಇವ್ ಭೂತು ಮಾಡಿ ಅವು ಆಷಾಢಿ ಹಬ್ಬ ಮಾಡಿ ಹಾಕಿ ಇಟ್ಟ ಅಂತ ಇಟ್ಕೊಂಬ ಭೂತು ಹೆಂಗ್ ಬತ್ತ.
ಹ್ಮ್
ಅವಾಗ ಅವ ಸಂಬಳದನ ಒಬ್ಬ ಇರ್ತನಲ್ಲ ಒಡೀರ್ ಮನೆಗೆ, ಅವನಿಗೆ ಒಂದು ಆಸೆ ಇರುತ್ತಮ್ಮ, ಒಂದು ಹಬ್ಬ ಉಣ್ಕಂಡು ನೆಟ್ಟಿ ಎಲ್ಲ ಆಗಿರುತ್ತೆ, ಗೆದ್ದಿ ನೆಟ್ಟಿ ಎಲ್ಲ ಆಗಿರುತ್ತ.
ಹ್ಮ್ ಹ್ಮ್
ಆ ಲೆಕ್ಕದಾಗ ಅವ್ರು ಒಡೀರ್ ಮಾಡೋದು ಹಬ್ಬ ಅದು.
ಹ್ಮ್.
ಹಾಂ, ಅಜ್ಜಿದು ಅಜ್ಜಿ ಕಳ್ಸೋದಿತ್ತ.
ಆಷಾಢಿ ಆದ್ಮೇಲೆ ಯಾವ ಹಬ್ಬ ಬತ್ ಮತ್ತೆ? ಹ್ಮ್. ಅಜ್ಜಿ ಕಳ್ಸುದಂದ್ರೆ ಹೆಂಗದ?
ಅಜ್ಜಿ ಕಳ್ಸೋದು ನಮ್ಮಲ್ಲೆಲ್ಲ ಅಜ್ಜಿ ಕಳ್ಸೋದು ಅಜ್ಜಿನ ಕಳ್ಸೋದಲ್ಲ, ಅದೊಂದು ಹಬ್ಬ ಅದು.
ಹ್ಮ್. ಹ ಹ
ಈಗ ಅತ್ಲಾಗಿನಾರೆಲ್ಲ ಹೇಳ್ತಾರೆ ಅಜ್ಜಿ ಕಳ್ಸೋದ್ರೆ ಅಜ್ಜಿ ಬಹುಶಃ ಆ ದಿವಸ ಕಳಿಸಿ ಕೊಡೋದು ಇವ್ರ ಅಂದೇಳಿ, ಹಂಗಲ್ಲ ಅದು.
ಹ ಹ ಹ
ಅಜ್ಜಿ ಅಂದೇಳಿ ಒಂದು ಹಬ್ಬ ಅದು.
ಹ ಹ ಹ.
ಹಬ್ಬ ಮಾಡಿ ಕಳ್ಸೋದು ಅದು.
ಅಂದ್ರೆ ಅದ ಎಂತ ಅದಕ್ಕೆ ಯಾವ್ದು?
ಅದು ಕಣೆ ಈ ಥರದ್ದು ಒಂದು ಹೂಗಿರುತ್ತ, ಹಿಂಗಿಂದ ಒಂಥರ ಅಜ್ಜಿ ಹೂಗಂದೇಳಿ ಬರ್ತದೆ.
ಹ್ಮ್. ಹಾ.
ಆ ಹೂಗೆಲ್ಲ ಒಂದು ಸಂಕ್ರಾಂತಿ ಸೋಣಿ ಆಷಾಢಿ ತಿಂಗಳು ಮುಗ್ದು ಸೋಣಿ ಸಂಕ್ರಾಂತಿ ಬರ್ತದೆ.
ಹ್ಮ್
ಆವಾಗ ಬಾಗಿಲೆಲ್ಲ ಲೈಕ್ ಮಾಡಿ ಕ್ಲೀನ್ ಮಾಡಿ ತೊಳೆದು ಹೂಗೆಲ್ಲ ಹಾಕಿ ಇಡೋದು.
ಹ್ಮ್ ಹ್ಮ್
ಕಡೆಗೆ ಒಂದು ಯಾವ ದಿವಸ ಮಾಡ್ಕಂದೇಳಿ ಇವ್ರು ಮನ್ಸಿನ ಎಣ್ಸ್ಕೊಳ್ಕಲ್ಲ, ಆ ಎಣ್ಸ್ಕೊಂಡೇಳಿ ಅದನ್ನು ಮಾಡೋದು.
ಹ್ಮ್. ಎಷ್ಟು ಎಷ್ಟು ದಿನ ಆದ್ಮೇಲೆ?
ಎಷ್ಟು ದಿನ ಏನು ಚೌತಿ ಹಬ್ಬದ ಒಳಗೆ ಮಾಡ್ಕಂದೇಳಿ ಇತ್ತಲ್ಲ ಅದು, ಆವಾಗ ಮಾಡೋದು.
ಹ್ಮ್. ಹಾ ಹಾ.
ಅದು
ಅಂದ್ರೆ ಎಂತೆಲ್ಲ ಮಾಡ್ತ್ರು ಮಾಡುದಾರೆ?
ಮಾಡೋದಂತ ದ್ವಾಸೆ. ಮತ್ತು ಈಗ ಕೋಳಿ ಪಲ್ಯ ಎಲ್ಲ ಮಾಡ್ತಾರೆ. ಅಗಳಿಕದಲ್ಲೇ ಇತ್ತೇನೆ, ಅಗಳಿಗಂತ ಮಣ್ಣು ಇಲ್ಲಿ ಬ್ಯಾಳಿ ಸಾರು ಉದ್ದಿನ ದ್ವಾಸೆ ಮಾಡ್ರು ಹೆಚ್ಚು.
ಹ್ಮ್ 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 ಹ್ಮ್.
ಈಗಳಿಗೆ ಮಕ್ಕಳಲ್ಲಿ ಅಂತ ಅಲ್ಲದೆ
ಅಜ್ಜಿ ಅಜ್ಜಿ ಆದ್ಮೇಲೆ ಮತ್ತೆಂತ ಹಬ್ಬ?
ಈಗ ಹೊಸ್ತು ಬರ್ತದಲ್ಲ, ಹೊಸ್ತು ಮಾಡೋದು.
ಅಜ್ಜಿ ಆದ್ಮೇಲೆ ಹೊಸ್ತೆ ಸೀದಾ.
ಹಾಂ, ಹೊಸ್ತು ಅಂದ್ರೆ ಈ ಕೊದ್ರೆಲ್ಲ ತಕ ಬಂದು ಅಲ್ಲಿ ಹೆರ್ಗೆ ಅಲ್ಲಿ ಇಟ್ಟು ಅದನ್ನ ಬೇರೆಯವ್ರಿಗೆ
ಹ್ಮ್. ಕದ್ರಂದ್ರೆ ತಪ್ಪದಂದ್ರೆ ಎಂತ ಬೇರೆ ಯಾರ್ದು ಗೆದ್ದಿನ್ ತಪ್ಪದ ಎಂತ ಎಷ್ಟೊತ್ತಿ ತಪ್ಪದ ಎಂತ?
ಬೇರೆಯವ್ರ ಗೆದ್ದಿಂದ ತಕ ಬಂದು ಆ ಸಾಯಂಕಾಲ ಮೊದಲ ದಿವಸ ಸಾಯಂಕಾಲ 7 ಗಂಟೆಗೆ ಯಾರು ಗೊತ್ತಿಲ್ಲದೆ ಅದು ಕದ್ಗ ಬಂದು ಉಂಬ್ದಂತ್ರ ಹೊಸ್ತು ಅಂತ.
ಅದೇ ಎಷ್ಟೊತ್ತಿ ತಪ್ಪುದು ಸಾಧಾರಣ? ಹಾ ಹಾ ಹಾ.
ಸಾಯಂಕಾಲ ಹೋಗಿ ಎಲ್ಲ ಆಚೆ 2 3 ಇಬ್ಬರು ಒಟ್ಟಾಗಿ ಆಚೆ ಮನೆ ಒಬ್ನಿಗೊಬ್ಬ ಹೆದರಿಕೆ ಮರ್ರಿ, ಇಬ್ಬರು ಒಟ್ಟಾಗಿ ಹೋಗಿ ಅದನ್ನ ತಕೊಬಂದು ಬುಡು ಬುಡು ಕಿತ್ಕೊಬರ್ಕು ಮರ್ರಿ.
ಹ್ಮ್ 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 ಹ್ಮ್
ಆ ಕೇಸರು ತಕ್ಕ ಕಿತ್ಕೊಬಂದು ಹೋಗಲ್ ಮನ್ಯಾಗ ಬಂದಲ್ಲ.
ಹ್ಮ್
ಈ ವರ್ಷ ನಮ್ಮ ಮನೆಯಲ್ಲೂ ಇಲ್ಲ, ಇನ್ನು ಆಚೆ ಊರಿಗೆ ಹೋಯ್ಕೇನು
ಹ್ಮ್ ಹ್ಮ್. ಇನ್ನು ಬರಲ್ಲ, ಕದ್ರ ಬರಲ್ಲ.
ಇಲ್ಲ. 700 ವರ್ಷ ಆಯ್ತು, ಇಲ್ಲಿಲ್ಲ ನಮ್ಮೂರಾಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಯಾರೋ ಕಾಣದಿದ್ದರೆ ತಕೊಬರ್ಕೆ, ಎದುರು ಯಾರು ಸಿಕ್ಕೂಕಾಗ ಆ ಕದುರು ತಪ್ಪತ್ತಿಗೆ ತಂದು ಒಂದು ಹಿತ್ಲಾಗ ಒಂದು ಸೈಡಿನಾಗ ಲಾಯಕ್ ಮಾಡಿ ಒಳ್ಳೆ ಚೊಕ್ಕಿದ್ದ ಜಾಗದ ಇಟ್ಟು ಬೆಳಿಗ್ಗೆ ಹೊಸ್ತು ಮಾಡೋದು ಅಂತ ಇತ್ತು.
ಹಾ, ತಂದು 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 ತಂದು. ಹ್ಮ್.
ಮನೆಯೆಲ್ಲ ಕ್ಲೀನ್ ಮಾಡಿ ತರಕಾರಿ ಪಲ್ಯ ಪೂರ್ತಿ ತರಕಾರಿ ಒಂದು 5-6 ಥರದ ತರಕಾರಿ ಪಲ್ಯ ಮಾಡೋದು.
ಹಾ ಹಾ ಹಾ. ಹೊಸ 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 ತರಕಾರಿ.
ಇದು ತರಕಾರಿ ಎಲ್ಲ ಹೊಸ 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 ತರಕಾರಿ ಹೊಸ ಪಾತ್ರೆ ಎಲ್ಲ ಮಾಡೋದು.
ಹ್ಮ್.
ಮಾಡಿ ಎಲ್ಲ ಹಾಕಿಡು ಅದನ್ನೆಲ್ಲ ಪಲ್ಯ ಮಾಡೋದು. ಈ ಕದ್ರು ಕೊಯ್ದು ಒಬ್ಬ ಹೊಸ ಬಟ್ಟೆ
ಹಾಕಿ ಹಾಕಿ ಇಡುದಂದ್ರೆ ಎಂತ ಬಾಳೆಲಿಯ ಎಂತ್ರ?
ಬಾಳೆಲೆ ಬಾಳೆಲೆ ಬಾಳೆ ಹಾಕಿಡೋದು ಎಲ್ಲ ಹಬ್ಬಕ್ಕೂ ಬಾಳೆಲಿ.
ಹ್ಮ್ ಹ್ಮ್. ಬಾಳೆಲಿ. ಹಾ.
ಆಷಾಢಿ ಹಬ್ಬ ಸಮೇತ ಬಾಳೆಲಿ ಬಾಳೆಲೆಗೆ ಹಾಕಿಡು.
ಬಾಳೆಲಿ ಹಾಕಿ ಇಟ್ಟು ಆಮೇಲೆ. ಹ್ಮ್
ಒಟ್ಟು ಬಂದಿತ್ತೋ ಬಿಟ್ಟಿತ್ತೋ ಕಂಡಾರ ಯಾರೇ ಯಾರು ಕಂಡು ಅದು ಹಿಂದಿನಾರು ಒಂದು ಶಾಸ್ತ್ರ ಮಾಡಿರಲ್ಲ ಕರುದಲ್ಲ.
ಹ್ಮ್ ಹ್ಮ್ ಹ್ಮ್. ಎಲ್ಲ ಪೈಕಿಯರನ್ನೆಲ್ಲ ಕರುದು, ನೆಂಟ್ರನ್ ಕರುದು ಎಲ್ಲರನ್ನ ಕರ್ದು.
ಅಯ್ಯೋ ಆಗಲಿಕ್ಕೆ ಈಗ ಅವ್ರ ಮನೆ ಹಬ್ಬಕ್ಕೆ ನಮ್ಮ ಕರುವುದಿಲ್ಲ, ನಾವು ಹೊಯ್ಕಲ್ಲ. ನಾವು ಮನೆ ಹಬ್ಬಕ್ಕೆ ಅವ್ರನ್ನ ಕರೀಕ್, ನಮ್ಮ ನೆಂಟ್ರನ್ನೆಲ್ಲ ಕರೆದು ಹಬ್ಬಕ್ಕೆ ಮನೆ ಅಂದೇಳಿ ಎಲ್ಲರಿಗೂ ಹೋಗಿ ಹಗಳಿಕೆಲ್ಲ ಹೋದ ಹೋಗಿ ಹೇಳಿ ಬರ್ಕಿ. ಈಗ ಫೋನ್ ಅಲ್ಲ, ಒಂದ್ಸಲ ಕೂಕ ಒಂದು ಅರ್ಧ ಗಂಟೆ ಒಳಗೆ ಅಷ್ಟು ಮನೆಗೆ ಹೇಳಿ ಬರ್ಕಾತ್ ಹೇಳ್ಕಾತ್ ಇಲ್ಲೇ ಜಗ್ಲಿ ಮನೆ ಕೂಕೊಂಡು. ಅಗಳಿ ಹಂಗಲ್ಲ, ಅವ್ ಬೆಳಗುಂಚವ್ರ ಸಾಯಂಕಾಲದವ್ರಿಗೆ ಹೇಳ್ಕಿ ಒಂದಿವ್ಸ ಹೇಳಿಗೆ ಬಾಬು ಹೇಳಿ ಬಾಬ್ಕೆ ರಸ್ತಿನವರು ಇತ್ತ ನಡ್ಕೋ ಆಯ್ತು. ಇದ್ರಾಗ ಹೋದಾನ ಅದ್ರ ಬಾಬ ಸಾಯಂಕಾಲ ಆತು ಎಲ್ಲರ ಮನೆಗೆ ಹೇಳಿ ಬರ್ಕಲ್ಲಮ್ಮ. ಇಡೀ ಒಂದು ಬೈಂದೂರು ತಾಲೂಕು ಒಂದು ಸುತ್ತಿರ್ಗಿ ಬರ್ಕೊಳಕ್ ಒಂದು ದಿವ್ಸ ಹೋಗ್ತಾನೆ.
ಇದು ಆಮೇಲೆ ಹೊಸ್ತಾರ್ಮೇಲೆ ಎಂತ?
ಹೊಸ್ತಾರ್ಮೇಲೆ ದೀಪಾವಳಿ ಹಬ್ಬ ಅಂತ ಬರುತ್ತೆ. ದೀಪಾವಳಿ ಹಬ್ಬ ಹೆಂಗ್ ಹೋಯ್ತಾ?
ನವರಾತ್ರಿ.
ನವರಾತ್ರಿ ಗರ್ಜಿತ್ತೆ. ನವರಾತ್ರಿ ಹುಲಿ ಹಾಸೋಲ ಉಪ್ಪಂದ ಹಬ್ಬ ಕಂಡೆಗೆ ಉಪ್ಪನ ದೇವಸ್ಥಾನದಾಗೆ. ನಮ್ಮಲ್ಲಿ ಈಗ ಮಾಡ್ತಿತ್ತಲ್ಲ ಸುಮಾರು ಒಂದು 10-15 ವರ್ಷ ಆತ ಬಂತಲ್ಲ, 15-20 ವರ್ಷ ಆಯ್ತು.
ನಾಟಕ ಮಾಡ್ತಿತ್ತು ಅಂದ್ರೆ ಅಲ್ಲ, ನಾಟಕದಂಗ ಈಗ ಗಂಡಿನ ಪಾರ್ಟ್ ಹೆಣ್ಣಿನ ಪಾರ್ಟ್ ಹಿಂಗೆಲ್ಲ ಮಾಡ್ತಾರ. ಅದು ಗಂಡು ಹೆಣ್ಣಿನ ಪಾರ್ಟ್ ಎಲ್ಲ ನೀವೇ ಮಾಡ್ತಿದ್ರಾ ಅಥವಾ ಹೆಣ್ಮಕ್ಳೆಲ್ಲ ಬರ್ತಿದ್ರ ಹೆಣ್ಣಿನ ಪಾರ್ಟ್?
ಇಲ್ಲ ಇಲ್ಲ, ಈಗ ಪಾರ್ಟ್ ಹೆಣ್ಮಕ್ಳು ಬರ್ತಾರ. ನಮ್ಮನ್ನ ಹೆಣ್ಮಕ್ಳಿಗೆ ಬಬ್ಬದಿರ್ಲಿ, ನಮ್ಮೊಳಗೆ ಈಗ ಶ್ರೀವೇಷ ಮಾಡೋಕೆ ಒಬ್ನು ರೆಡಿ ಇರುದು. ಹೆಣ್ಣಿನ ವೇಷ ಮಾಡೋದಂದ್ರೆ ಭಾರಿ ಇದಲ್ಲ. ನಾವ್ ಒಂದ್ಸಲ ಹುಡುಕನ ವೇಷ ಮಾಡೀನಿ, ಅದು ಭಾರಿ ಒಳ್ಳೆ ಆಯ್ತು ಅವ್ರು ಕಾಮಕ್ಕೆ. ನನ್ನ ಮನ್ಸಿಗೆಲ್ಲ ನೆಗೆಡ್ತ್ರೇನೋ, ನಾವು ಈ ಥರ ಎಲ್ಲ ಹೊಂಗಿ ಈ ಥರ ಎಲ್ಲ ಮಾಡ್ರಿ ಎಲ್ಲ ನೆಗೆಡ್ತ್ರೇನೋ ಅಂಬಾಗಾಯ್ತು. ಅದು 8 ಸಲ ಅದನ್ನೇ ಮಾಡಿ ಅಂದ್ರೆ ಒಳ್ಳೆ ಆಯ್ತಂದ್ರೆ ಎಲ್ಲ ಬಂದರು ಭಾರಿ, ಬೇರೆ ಊರಿನವರೆಲ್ಲ ಬಂದರು ಭಾರಿ ಒಳ್ಳೆ ಆಯ್ತಂದ್ರೆ. ಹಾಗೆ ಶ್ರೀವೇಶ ಐತಲ್ಲ, ಶ್ರೀವೇಶ ಈಗ ಒಂದ್ ಸಣ್ಣ ಒಳ್ಳೆ ಚಂದ ಗಂಡ್ ಮಕ್ಳಿಗೆ ಮಾಡ್ಕಲ್ಲ, ನಾವು ಹಳೆಯರೆಲ್ಲ ಮಾಡ್ರೆ ಚಂದ ಆಗ್ತದೆ. ಗಂಡ್ ಮಕ್ಳು ಮಾಡ್ತಾವ. ಒಂದು ಒಬ್ಬ ಮನು ಒಂದ್ ಹೇಳಿ ಒಂದ್ ಗಂಡ್ ಮಾಡಿದ, ಹೆಣ್ಣು ಅಲ್ಲ ಅಂದ್ ಹೇಳಿ ಕೇಳಿ ಎಷ್ಟು ಒಳ್ಳೆ ಮಾಡ, ಸ್ವಲ್ಪ ಪಾಪದ ನಾವ ಅವೀಗ ಬೊಂಬೆದಾಗಿದ್ದ ಒಳ್ಳೆ ಮಾಡ್ತಾವ. ಹಾಗೆ ನಮ್ಮ ಕೇಶವ ಒಂದ್ ಹೇಳಿ ಒಬ್ಬ ಇದ್ದಿದ್ದ, ಅವನು ಹಾಗೆ ಆ ಗಂಡು ಸ್ವಲ್ಪ ನಾಚಿಕೆ ಜಾಸ್ತಿ. ಮಕ್ಕಳೇ ವಿದ್ಯೆ ಕಲ್ತಿರೋ ನಾಚಿಕೆ ಜಾಸ್ತಿ, ಒಳ್ಳೆ ಬರ್ತದೆ. ಶ್ರೀವೇಶ ಎಲ್ಲ ಮಾಡ್ರಿ ಐತಲ್ಲ, ಕಾಂಬಗೆ ಇರುತ್ತೆ, ಒಳ್ಳೆ ಇರುತ್ತೆ.
ನಾಟಕದ್ದೀಗ ಸುಮಾರು 7-8 ನಾಟಕ ಎಲ್ಲ ಮಾಡಿರಿ ನೀವು. ಆ ನಾಟಕದ ಯಾವ್ದಾದ್ರು ಒಂದು ಡೈಲಾಗ್ ಎಂತಾದ್ರು ನೆನ್ಪಿತ್ತ?
ಅದೇ ಕಷ್ಟ.
ಯಾವ್ದಾದ್ರು ಅದು ಪಿಕ್ಚರಿಗೆಲ್ಲ ಹಾತಿದ್ದೀರಾ ಗಳಿಕೆ? ಪಿಕ್ಚರ್ ಎಲ್ಲ
ಈಗಳೆಲ್ಲ ಮನೆಗೆಲ್ಲ TV ಎಲ್ಲ, ಈಗೆಲ್ಲ ಕಾಮದ್ ಕಡಿಮೆ. ಆಗಳಿ ಕಂಡಿರಿ, ಆಗಳಿಗೆ ಅಂತ ನಾವು ಸುಮಾರು ಒಂದು 10 10 ಟಾಕೀಸ್ ಅಂದ್ರೆ ಬೈಂದೂರಾಗೆ ಶಂಕರ್ ಟಾಕೀಸ್ ಅಂತ ಅದಕ್ಕೆ ಶಂಕರ್ ಶೆಟ್ಟರ್ದು ಟಾಕೀಸ್ ಈಗ ಇಲ್ಲಿತ್ತಲ್ಲ ಈಗ ಬೈಂದೂರಾಗೆ.
ಎಲ್ಲಿ ಇಲ್ಲಿ ಹತ್ರ ಟಾಕೀಸ್
ಆಗಳಿಗೆ ಅಂತ ಮಾಡೋದು ಸಾಯಂಕಾಲ 9 ಗಂಟೆ ಮೇಲೆ ಹೋಯ್ತು ಮನೆಗೆ ಅಪ್ಪ ಅಬ್ಬಿ ಗೊತ್ತಾಗ್ತಲ್ಲ. ಇಲ್ಲಿ ಕೆಲವು ಎಂತ ಮಾಡೋದು ಹೋಯ್ತಾ, ಈಗ ರಾಮಣ್ಣನ ಹೇಳಿ ಎಲಿಯಪ್ಪವ್ರು ಮಾಡ್ತಾನಲ್ಲ ಉದ್ದ ಬೆಟ್ರಮ್ಮ, ಅವ ನಾನು ನಾವಲ್ಲಿ ಬೆಳಮುಂಚಿಗೆಲ್ಲ ಹೊಲಕ್ಕೆ ಸೊಪ್ಪಿಗೆ ಕೆಲ್ಸಕ್ಕೆಲ್ಲರೂ ಹೋಗ್ದಲ್ಲ. ಸಾಯಂಕಾಲ ಎಷ್ಟೊತ್ತಿಗೆ ಒಂದು ಮಾತಾಡ್ಕೊಂಬ ಎಷ್ಟೊತ್ತಿಗೆಲ್ಲ ಹೊರ ಹೊಡಿತಿರು ಇವ್ರು ಮನೆಗಿದ್ದಾರೆ. ಸಾಯಂಕಾಲ ಊಟ ಎಲ್ಲ ಆದ್ಕೊಳ್ಳೆ ಅಪ್ಪ ಅಪ್ಪ ಮಲ್ಗತ್ರಲ್ಲ, ಅಷ್ಟೊತ್ತಿಗೆ ತಲೆದಿಂಬಿಗೆ ಲಾಯ್ಕ್ ಮಾಡಿ ಒಲ್ಲಿ ಹೊಯ್ಸಿ ಇಟ್ಟಿಗೆ ನಾವು ಪಿಕ್ಚರಿಗೆ ಹೋಗ್ ಪಿಕ್ಚರಿಗೆ ಹೋಗ್ದಾರು ಇಲ್ಲೆಲ್ಲ ರಸ್ತೆ ಇತ್ತಂದ್ರೆ ಇಲ್ಲಿಂದ ನಂಬೇರ್ ಶಾಪಿನವ್ರಿಗೆ ನಡ್ಕೋಯ್ತು ಬಸ್ಸಿಗೆ, ಅಲ್ಲಿಂದ ಬೈಂದೂರಿಗೆ ನಡುವುದೇ. ರಾತ್ರಿ 9 ಗಂಟೆ ಮೇಲೆ ಬಸ್ ಎಲ್ಲಿತ್ತೆ, ಅಲ್ಲೇ ಬೈಂದೂರಿಗೆ ನಡ್ಕೊಂಡೇ ಹೋಗ್ ಓಡು ಶುರು ಮಾಡೋದು 9:30ಗೆ 9 ಮಕ್ಕಳಿಗೆ ಶುರು ಆಗ್ತಲ್ಲ. ಇಲ್ಲೇ 9 ಗಂಟೆ ಆಗಿರುತ್ತೆ. ನಾವು ಒಂದು ಕಡೆ ರೆಡಿ ಆಗ್ಬಿಟ್ಟಿಗೆ ಇವ್ರು ಸುಮಾರಿಗೆ ಮನೆಗಂತ್ರ ಇವ್ರು ಎಂಥವ್ರು ಕತೆ ಹೇಳ್ತೇ ಇರ್ತಾರೆ. ಒಟ್ಟೊತ್ತಿಗೆ ನಾವು ಗಡ ನಿದ್ರೆ ಬಂತ ಗಂಟ ನಿದ್ರೆ ಬಂತ ತಲೆದಿಂಬಲ್ಲಿ ಹಿಂಗೆ ಉದ್ದ ಇಟ್ಟು ಅದಕ್ಕೆ ಏಟು ಹೊಯ್ಸಿ ಇಟ್ಟಿಗೆ ಹೋಗ್ ಬೌಂತಿ ಕಾಮತಿಗೆ ನಾವು ಅಲ್ಲೇ ಇರುತ್ತೆ. 12 1 ಗಂಟೆ ರಾತ್ರಿ ಬರ್ತಲ್ಲ, ಅಲ್ಲೇ ಇರುತ್ತೆ.
<laughs>
ಅಗಳಿ ಪಿಕ್ಚರ್ ಕಾಣಂದ್ರೆ ಆ ಥರ ಕಾಣ್.
ಯಾವ್ದೆಲ್ಲ ಪಿಕ್ಚರ್ ಸರಿ ನೆನ್ಪಿದ್ದದ್ದು?
ಅಗಳಿ ಶಂಕರ್ ನಾಗಂದು ರಾಜ್ಕುಮಾರ್ಂದು ಇದೆಲ್ಲ ಪಿಕ್ಚರ್ ಭಾರಿ ಇದೆ, ಅಂಬರೀಷಂದ.
ಹಾ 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 ಹಾ
ಈಗಲೇ ನಂಗಲ್ಲಲ್ಲ, ಅಗಳಿ ಪಿಕ್ಚರ್ ಎಲ್ಲ ಹಾಗೆ. ಅಯ್ಯ ಉಪ್ಪಂದ ಹಬ್ಬದ ದಿವಸ ಅಂತೂ ಹಾಬ್ದೆ ಕೆಲವು ಟೈಮ್.
ಹಾ
ಓ ಈ ಹಬ್ಬ ಹುಣ್ಮೇಲೆ ಇರುತ್ತಲ್ಲ, ಎಲ್ಲರೂ ಯಾರಿಗೆಲ್ಲರೂ ಹೋದಿದ್ರೆ ಇವ್ ಮನೆಯವ್ರಿಗೆ ಗೊತ್ತಾಗ್ತಿರ್ಲಿಲ್ಲ, ಅವಲ್ಲ ಅವ್ರ ಮನೆಗೆ ಹೋಯ್ನಲ್ಲ ಅಂದೇಳಿ. ಯಾರ್ದಾರು ಮನೆಗೆ ಸಾಮಾನು ಮದಿ ಅಂತಾರೆ ಇದ್ರೆ ನಾವು ಒಂದಿಷ್ಟು ಪಿಕ್ಚರಿಗೆ ಹೋಗ್ತೀವಿ. ಕಂಬಳಕ್ಕೆ ಹೋಗ್ತೀವಲ್ಲ, ಕಂಬಳಕ್ಕೆ ಹೋದ್ರೆ ಸಾಯಂಕಾಲ ಪಿಕ್ಚರಿಗೆ ಕಡೆ ಇಷ್ಟೊತ್ತು 9 ಗಂಟೆ ರಾತ್ರಿ ಐತಲ್ವ, ಮನೆ ಹೋರಿ ಇಳಿಸು ತಡು ಆಯ್ತು.
ಹಾ
ಮನೆ ಹೋರಿ ಕಂಬಳ ಹಬ್ಬದ ರಾತ್ರಿ 7 ಗಂಟೆಗಲ್ಲ, ಅಯ್ಯ ಮನೆ ಹೋರಿ ಇಳಿಸುತ್ತ ಇಷ್ಟೊತ್ತರಿಗೂ ಲೈಕ್ ಅಂದ್ರೆ ಅದು ಸುಮಾರು 9 ಗಂಟೆ ರಾತ್ರಿ ಆಯ್ತು.
ಹಾ ಹೌದು ಹಾ ಹಾ ಹಾ
ಮನೆ ಹೋರಿ ಇಳಿದು ಅದು ಇದೆಲ್ಲ ಅದಕ್ಕೆಲ್ಲ ಪೂಜೆ ಎಲ್ಲ ಇತ್ತಲ್ಲ ಗೆದ್ದೆಗೆ, ಅದು ಮೇಲೆ ಹತ್ತಿ ಎಲ್ಲ ಹೊಟ್ಟೋದು ನಾವೆಲ್ಲ ಇರುತ್ತೆ.
ಹ್ಮ್ ಹ್ಮ್
ಮನೆ ಹೋರಿ ಕಂಬಳ ಕಾಣ್ತೇ ಇಲ್ಲ, 6:30 ಬೈಂದೂರಿಗೆ ಇರುತ್ತೆ ಪಿಕ್ಚರಿಗೆ ಹೋಗ್ಕೆ.
ಹ್ಮ್ ಹ್ಮ್
ಆ ದಿವಸ ಹೊಯ್ಕ ಮಧ್ಯೆಲ್ಲ ಹೊರ ಹೊಡಿತಿರು.
ಹಾ ಬೇರೆ.
ಆಗಲೇ ಟಿಕೆಟ್ ದುಡ್ಡು ಎಷ್ಟಂತ್ರಿ, ಫಸ್ಟ್ ಕ್ಲಾಸ್ ಅಂದ್ರೆ 15 ರೂಪಾಯಿ.
ಹ್ಮ್ ಹ್ಮ್
ಎರಡನೇ ಮುಂದೆ ಕೂಕೊಂಡು ಹಿಂದೆ ಕೂತ್ರೆ ಎರಡನೇ ಸಲ ಕೂತ್ರೆ ಎಷ್ಟು 10 ರೂಪಾಯಿ, 10 15 5 ರೂಪಾಯಿ ಮುಂದೆ ಕೂತಾರಿ.
ಹ್ಮ್ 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 ಹ್ಮ್
ಒಂದೊಂದು ದೊಡ್ಡ ದೊಡ್ಡ ಕೈ ತೋರುತ್ತಾ, ಕೆಲವು ಸಲ 5 ರೂಪಾಯಿಗೆ ನಮ್ಮ ಹತ್ರ ಇರುವುದೇ ಎಷ್ಟು 15, ಅಲ್ಲೇ 10 ರೂಪಾಯಿ ಖರ್ಚಿಗೆ ಬೇಕಲ್ಲ, ತಿಂಬಕ್ಕೆ ಅಂತಾರೆ ಬೇಕಲ್ಲ, ಅದ್ರಾಗೆ ಪಿಕ್ಚರ್ ಪರೇಸ್ಗೆ ಬೇಕು.
ಹ್ಮ್ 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 ಮತ್ತಿದು
ಅದು ಮತ್ತೊಂದು ವಾರ ವಾರ ಹೋಗ್ದು ಕೆಲವು ಸಲ. ಈ ಮಳೆಗಾಲದಾಗೆಲ್ಲ ಪುರ್ಸೊತ್ತು ಇರುತ್ತಲ್ಲ, ಮಧ್ಯಾಹ್ನ ಏನು ಕೆಲಸ ಇರುತ್ತೆ, ಬೆಳಿಗ್ಗೆ ಹೋಗಿ 7:30 ಸೊಪ್ಪು ತಕ ಬರ್ಕಲ್ಲ, ಚಾ ಖಾಲಿ ಚಾ ಕುಡ್ಕೊಂಡು ಹೋಗಿ 1:30 ಸೊಪ್ಪು ತಕ ಬಂದ್ವಾ.
ಹ್ಮ್ ಹಾ
ಆಮೇಲೆ ಅಂತವ್ರು ತಿಂಡಿ ತಿನ್ಕೊಂಡು ಹೋದ್ವು 9 ಗಂಟೆಗೆ.
ಹ್ಮ್
ಹೋದವ್ರು 1 ಗಂಟೆ ಮೇಲೆ 1 ಗಂಟೆ ಬಂದು 7:30 ಸೊಪ್ಪು ಆಯ್ತಲ್ಲ, 1 ಗಂಟೆ ಬಾಪ್ರು 1 ಗಂಟೆ ಒಳಗೆ 7:30 ಸೊಪ್ಪು ತಕ ಬರ್ಕ ದಿವಸ. ಆಮೇಲೆ ಊಟ ಮಾಡಿ ಮಧ್ಯಾಹ್ನ ಎಲ್ಲ ಪುರ್ಸೊತ್ತು. ಮತ್ತೆ ಗಾಳು ಹೋಗೋಕ್ಕಾಗ್ದಿತ್ತು ಈ ಹೊಳೆಗೆಲ್ಲ ಇಲ್ಲಲ್ಲ, ಬೆಳೆ ಮಕ್ಕಳೆಲ್ಲ ಎಂತ ಮಾಡ್ತೀವಿ ಆಗಲೇ ಗಾಳು ಏನು ಸಿಕ್ಲಿ ಬಿಡ್ಲಿ ಗಾಳು ಹೋಗೋಕೆ ಮತ್ತೆ.
ಹ್ಮ್.
ಈ ಮಳೆಗಾಲದಾಗೆಲ್ಲ ಅದೇ ಕೆಲಸ ನಮ್ಗೆ.
ನೀವು ಅಡ್ಗಿ ಎಂತದೆಲ್ಲ ಮಾಡ್ತ್ರಿ? ಎಂತ ಮಾಡೋಕೆ ಎಂತ ಬತ್ತತ್ತಾ ಅಥವಾ ಮಾಡೋದ್ ತಿಂಬುದ್ ಮಾತ್ರ?
ಈಗ ಮಾಡ್ತು, ಮೊದಲೆಲ್ಲ ಮೊದಲೇ ಎಂತ ಮಾಡ್ತಿತ್ತು, ಮೊದಲೆಲ್ಲ ಹೆಂಗಸ್ರು ಇರುವುದಲ್ಲ, ಈಗ ಅವರೆಲ್ಲ ಗಂಡನೊಟ್ಟಿಗೆಲ್ಲ ಇದ್ರ ತಂಗದಿಕ್ಕಳೆಲ್ಲ.
ಹಾ ಹ್ಮ್ ಹ್ಮ್
ಅವಾಗೆಲ್ಲ ನಾವು ಹಾಯ್ಕ ಒಂದು ಊಟಕ್ಕೆ ಹಾಕೊಂಡು ಉಂತೆಲ್ಲ ಇತ್ತು, ಹಾಯ್ಕೊಂಡು ನಾವೇ ಈಗ ಅವ್ರು ಹಾಕದೆ ಊಟ ಮಾಡೋದಾ.
ಹ್ಮ್ ಹ್ಮ್
ಈಗ ಎಂತ ಮಾಡೋದು, ಇಲ್ಲಿ ಮಾಡುವವರು ಇರುವುದಿಲ್ಲಲ್ಲ.
ಹ್ಮ್
ನಾವೀಗ ಮೀನು ಪಲ್ಯ ಎಲ್ಲ ಒಳ್ಳೆ ಮಾಡೋದು, ಮೀನು ಪಲ್ಯ ಕೋಳಿ ಸಾರು ಅದೆಲ್ಲ ಸಾಧಾರಣ ಅಂದ್ರೆ ಈಗ ಮಾಡ್ತು.
ಓಹೋ ಹಾ
ಅವರೆಲ್ಲ ಹೇಳಿಕೊಟ್ಟಿರ ಅವಮ್ಮ ಈ ಥರ ಮಾಡ್ಕಂದೇಳಿ.
ಹ್ಮ್
ಈಗ ಸಾಧಾರಣ ನಾವು ಅಡ್ಡಿಲ್ಲ. ನಮ್ಗೆ ಹೆಚ್ಚಿನ ಪ್ರೀತಿ ಅಂದ್ರೆ ಮೀನಿಂದೆ ಮೊದಲಿಂದ ಹಾಗೆ.
ಮೀನೆಲ್ಲ ಅಂದ್ರೆ
ನಮ್ಮ ತಾಯಿ ಎಲ್ಲ ನಾವು ಆವಾಗ ನಮ್ಮ ತಾಯಿ ನಾವು ಮೀನು ತಿಂದಷ್ಟು ಯಾರೂ ಇದ್ದಿಲ್ಲ.
ಮೀನ್ ಯಾವ್ದೆಲ್ಲ ಮೀನ್ ತಿಂತ್ರಿ?
ನಾವು ಆವಾಗಿಂದ ಸಾಧಾರಣ 15 ವರ್ಷ ಆಯಿತು, 10-15 ವರ್ಷದಿಂದ ನಾವು ಸಣ್ಣಕಿಂದ ಹುಟ್ಟದಾರ್ಬಿಂದ ಮೀನೇ ಹೆಚ್ಚು ತಿಂದದ್ದು.
ಹ್ಮ್ ಹ್ಮ್
ಆವಾಗೆಲ್ಲ ರೇಟ್ ಇಲ್ಲಲ್ಲ ಮೀನಿಗೆ, 10 ರೂಪಾಯಿ ಕೊಟ್ಟರೆ 10 ಬಂಗಡಿ ಸಿಗ್ತಿತ್ತು.
ಹ್ಮ್
ಈಗ 100 ರೂಪಾಯಿ ಕೊಟ್ಟರು 10 ಬಂಗಡಿ ಸಿಕ್ಕೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗೆಲ್ಲ 10-10 ಬಂಗಡಿ ಒಬ್ಬೊಬ್ಬ ತಿಂದಿದ್ದ.
ಹ್ಮ್
ಈಗ ಒಬ್ಬನಿಗೆ 10 ಜನಿಗೆ 10 ಬಂಗಡಿ ಸಿಕ್ಕೋದು ಇಲ್ಲ.
ಒಂದ್ ಬಂಗಡಿ ಒಬ್ರಿಗೆ ಹಾಕುದಿಲ್ಲ.
ಆ ಥರ ಬರುತ್ತೆ. ಮತ್ತು ಇಷ್ಟು ರುಚಿ ಇರ್ತಿತ್ತು ಆ ಮೀನೆಲ್ಲ, ಐಸ್ ಅಂತ ಹಾಕೋದಿಲ್ಲ, ತಾಜಾ ಮೀನು ಬರ್ತಿತ್ತು.
ಹ್ಮ್
ಅದು ಸಮುದ್ರದ ಮೀನು ಅಲ್ಲಿ ಹಿಡಿದ ಬ್ಯಾಲಿ ಬದಿ ಹಿಡ್ಕೊ ಬಂದ ಅದು ಹಾಗೆ ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ಹಾಗಲ್ಲ, ಈಗ ಅಲ್ಲಿ ದೋಣಿ ಮೇಲೆ ಹಾಕ್ದಾಗೆ ಅದಕ್ಕೆ ಐಸ್ ಹಾಕಿ ಕಳಿಸ್ಕೊಡ್ತಾರೆ, ರುಚಿ ಬಬ್ದಂಗೆ.
ಹ್ಮ್ ಹ್ಮ್
ಆದರೂ ನಾವು ಮೀನು ತಿಂದರೆ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್.
ಮೀನು ಸಾರಲ್ಲ ಈಗ ಒಳ್ಳೆ ಮಾಡ್ತು.
ಈಗ ಒಂದು ಈಗ ಸಾಗಣೆ ಮಾಡ್ತಾರೆ.
ಹ್ಮ್ ಹ್ಮ್.
ನಾವು ಈಗ ಒಂದೊಂದು ಯಾವ್ದು ಮಾಡ್ರಿ, ಹೆಂಗೆ ಹೆಂಗೆ ಆತು ಒಂದು ರುಚಿ ಕಂಡು ಮಾಡ್ಕಪ್ಪ ಮಾಡಿ.
ಆಟಕ್ಕೆಲ್ಲ ಹೋತಿದ್ದೀರಿ ಆಗಳಿಕೆ?
ಆಟ ಅಲ್ಲ ಆವಾಗೆಲ್ಲ ಮೊದಲು, ಈಗೆಲ್ಲ ಹೊತ್ತಿಲ್ಲ.
ಹಾ.
ಈಗ ಒಂದು ಯಾವತ್ತ ಈಗೆಲ್ಲ ಕಡಿಮೆ, ಎಲ್ಲರೂ ಆಚೆ ಈಚೆ ಹತ್ತಿರ ಎಲ್ಲರೂ ಆಟ ಇದ್ರೆ ಮಾತ್ರ.
ಯಾ. ಹಾ ಹಾ ಹಾ.
ಆವಾಗೆಲ್ಲ ಆಟ ಅಂದ್ರೆ ಭಯಂಕರ.
ಆಗಳಿಕೆ ಯಾವ್ದು ಒಳ್ಳೆ ಈಗಳು ನೆನ್ಪಿರುವಂತದ್ದೊಂದು ಇದು ಯಾರ್ದಾರು ಕಂಡದ್ದು ನೆನ್ಪಿದ್ದು?
ಆಗಳಿಕೆ ಇವ್ರದ್ದು ಕಾಳಿಂಗನವ್ರದ್ದು ಒಂದು ಪದ ಎಲ್ಲ ಒಳ್ಳೆ ಇದಿತ್ತಲ್ಲ ಅವ್ರ ಯಕ್ಷಗಾನ, ಅವರಷ್ಟು ಇದು ಯಾರೂ ಇಲ್ಲಿ ಕಾಳಿಂಗನವ್ರದ್ದು.
ಹಾ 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 ಹಾ.
ಆಗಲಿ ಸಿದ್ದಕಟ್ಟೆ ಗೋಪಾಲಾಚಾರ್ಯರವರೆಲ್ಲ ಈಗಲೂ ಇದ್ರಲ್ಲ ಯಕ್ಷಗಾನದಾಗೆ, ಅವರೆಲ್ಲ ಒಳ್ಳೊಳ್ಳೆ ಕಲಾವಿದ್ರಲ್ಲ.
ಹ್ಮ್ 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 ಹ್ಮ್.
ಉಪ್ಪುಂದ ಬರಗಾಲ ಬರ್ತತ್ತು ಅವ್ರದ್ದು.
ಒಂದ್ ಯಾವ್ದಾದ್ರು ಒಳ್ಳೆ ಪ್ರಸಂಗ ಕಂಡದ್ ನೆನ್ಪಿದ್ದದಿದ್ರೆ?
ಈಗ ಮೊದಲೇ ಅವಾಗೆಲ್ಲ ನೆನಪೆ ಅಂತ ತಿಂಗಳ ತಿಂಗಳ ಹೋಗ್ದೆ ಆಟಕ್ಕೆ, ಎಲ್ಲ ಅಂಬಾಗ್ಲಾಗಾರು ಹೋಗ್ದೆ, ಬೈಂದೂರಾಗಾರು ಹೋಗ್ದೆ. ಈಗ ಹಂಗಲ್ಲ
<laughs> ಹರಕೆ ಮೇಳದ್ದೆಲ್ಲ ಕಾಣ್ತಿದ್ದೀರಿ ಆಗಳಿಕೆ ಜಾಸ್ತಿ ಬರ್ತಿದ್ದೀತಾ?
ಎಲ್ಲ. ಯಾವ ಆಟ ಅವ್ರು ಮಾನಗಟ್ಟೆ ಮೇಳದ ಆಟ ಅಂದ್ರೆ ಭಾರಿ ಖುಷಿ ಆವಾಗ.
ಹಾ ಹಾ
ಬಯಲಾಟ ದುಡ್ಡು ಕೊಡ್ಕಾರು ಇಲ್ಲ, ಆಟ ಎಷ್ಟು ಒಳ್ಳೆ ಮಾಡ್ತಿದ್ರು ಬಿಟ್ಟು ಅವಾಗ.
ಹಾ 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 ಹಾ.
ಅವರ ಆನಂಬೈಲ ಇವ್ರು ಆನಂದ್ ಶೆಟ್ರ ಅವರು ಅವರ ವೇಷದ ಮಟ್ಟಿಗೆ ಟೆಂಟ್ ಆಡ್ದಾಗೂ ಇಲ್ಲ, ಒಳ್ಳೆ ಮಾಡ್ತಾರೆ ಅವ್ರು.
ಐರ್ಬೈಲ್ ಆನಂದ್ ಶೆಟ್ಟಿ. ಹ್ಮ್ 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 ಹ್ಮ್.
ವೇಷ ಅಂದ್ರೆ ವೇಷನೇ.
Thanks ನಿಮ್ಗೆ ಇಷ್ಟೊತ್ತವರೆಗೆ ನಮ್ಗೆ ಒಳ್ಳೆ ಒಂದು ಪಟಂಗ ಹೊಡಕ್ ಒಂದು ಇದು ಮಾಡಿ ಕೊಟ್ರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.